Guys, welcome back with another video. Guys, miss ಮಾಡಿ ಲೈಕ್ನ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆರಾಮ ಊಟ ಮಾಡಿದ್ರೆ ಏನು ಕತೆ? ಒಂದು ನಿಮಿಷ ಇರಿ ಹಂಗೆ. ಓಕೆ, ಇವತ್ತು ಆ್ಯಕ್ಚುಲಿ ಎಪಿಸೋಡ್ ತುಂಬ ಚೆನ್ನಾಗಿರುತ್ತೆ ಅನ್ಕೋತೀನಿ. ಆ್ಯಂಡ್ ಇನ್ನೊಂದು ವಿಡಿಯೋ ರೆಡಿ ಮಾಡಬೇಕಾಗಿತ್ತು, ಸ್ವಲ್ಪ ಲೇಟ್ ಆಗ್ಬಿಡ್ತು. ರಘುವಣ್ಣ ಮತ್ತು ಗಿಲ್ಲಿಯವ್ರದ್ದು ಒಂದು ವಿಡಿಯೋ ಮಾಡಿದ್ದೀನಿ, ನೋಡಿದ್ರ ಗೈಸ್? ಏನಿಸ್ತು ನೋಡಿ? ನಾನು ನಿಜಲ್ಲೂ ಎಕ್ಸ್ಪೆಕ್ಟ್ ಮಾಡಿಲ್ಲ ರಘುವಣ್ಣನ ಕಡೆಯಿಂದ, ಸಿಕ್ಕಾಪಟ್ಟೆ ಶಾಕ್ ಆಯಿತು ನನಗೆ. ಓಕೆ, ಲೈವ್ ಬಂತು. ಆ್ಯಂಡ್ ಗಿಲ್ಲಿಯವ್ರ ಬಗ್ಗೆ ಕಳಪೆ ಕೊಟ್ಟಿರೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಗೈಸ್? ಕಾರಣಗಳು ಓಕೆನಾ? ಅದ್ರ ಬಗ್ಗೆ ಕೂಡ ವಿಡಿಯೋ ಮಾಡಿದ್ದೀನಿ, ನೋಡ್ರಿ. ನನಗೆ ಯಾಕೋ ಕಾರಣಗಳು ಓಕೆ ಅಂತ ಅನ್ಸ್ತಿಲ್ಲ. ನೀವು ಯಾರ ಹೆಸರನ್ನ ತಗೊಳ್ಳಿ, ತಪ್ಪೇನಿಲ್ಲ, ಬಟ್ ಕಾರಣಗಳನ್ನ ಕರೆಕ್ಟಾಗಿ ಕೊಡ್ರಿ ಅನ್ನೋದು ಮಾತ್ರ ಮ್ಯಾಟ್ರ್ ಆಗುತ್ತೆ. ಕಾರಣಗಳು ಕರೆಕ್ಟಾಗಿಲ್ಲ ಅನ್ಸುತ್ತಪ್ಪ ನನ್ನ ಪ್ರಕಾರ. ಆ್ಯಂಡ್ ಗೈಸ್, ನಿಮ್ಮ ಪ್ರಕಾರ ಈ ಬಿಗ್ ಬಾಸ್ ಮನೆಯಲ್ಲಿ ಟ್ರೂ ಫ್ರೆಂಡ್ ಯಾರು ಗಿಲ್ಲಿಗೆ? ತುಂಬ ಜೆನ್ಯೂನ್ ಆಗಿ ಗಿಲ್ಲಿ ಜೊತೆ ಆನೆಸ್ಟ್ ಆಗಿರೋದು ಓಕೆ ಅಲ್ಲ ಅಣ್ಣ? ಹೌದು, ನನಗೆ ಆ್ಯಕ್ಚುಲಿ ಬೇರೆ ಏನಾದ್ರು ಒಂದು ಏನೋ ಏನೋ ಬೇರೆ ಥರ ಅಂದ್ಕೊಂಡೆ. ಅಂದರೆ ಯಾವ್ದಾದ್ರು ಗ್ರಾಸರಿ ಅದು ಇದು ಬರುತ್ತಲ್ಲ, ಏನಂತಾರೆ ಅದು, ಬರೀ ಇವ್ರಿಗೆ ಮಾತ್ರ ಅಂದ್ಬಿಟ್ಟು ಊಟಕ್ಕೆ ಕೊಡ್ತಾರಲ್ಲ, ಅದು ಹೆಸರು ಮರ್ತೋಗಿದೆ ನಂಗೆ, ಅದು ಏನಂತಾರೆ ಅಂತ ಅದಕ್ಕೆ, ಓಕೆನಾ? ಆ ಥರ ಏನೋ ಇರ್ಬೋದೇನೋ ಅಂತ ಅಂದ್ಕೊಂಡೆ. ಆಮೇಲೆ ಗೊತ್ತಾಯ್ತು, ಓ ಆ ಥರ ಎಲ್ಲ ಇಲ್ಲ ಅಂತ. ಗಿಲ್ಲಿ ಎಕ್ಸ್ಕ್ಯೂಸ್ PC ಹಾಕು lots of shake. Gilli excuse me PC AC ಹಾಕು ಲಾಟ್ಸ್ ಆಫ್ ಶೆಕೆ. ಇದರಲ್ಲಿ ಡೆವಿಲ್ ಮೂವಿದು ಡೈರೆಕ್ಟ್ ಸಖತ್ತಾಗಿ ಹೇಳಿದಾರೆ, ಚೆನ್ನಾಗಿದೆ ಅಲ್ಲ? ಬಟ್ ಇನ್ನೂ ಪೋರ್ಷನ್ ಆ್ಯಡ್ ಮಾಡಿದ್ರೆ ಚೆನ್ನಾಗಿರೋದು ಅಂತ ಅನ್ಸುತ್ತೆ. ಇವಾಗಿರೋ ಕ್ರೇಜ್ಗೆ ಇನ್ನೂ ಸಖತ್ತಾಗಿ ಪ್ರಮೋಷನ್ ಕೂಡ ಆಗೋದು. ಇರಲಿ. ಓಕೆ, ಒಂದು ನಿಮಿಷ ಚಾಟ್ ಓದ್ತೀನಿ. Okay, hi bro, Muthu bro hi, Manoj bro hi, Santosh bro hi, Gangana Gilli ಕಾವು ಅಲ್ವಾ? ನನ್ನ ಪ್ರಕಾರ ಅವ್ರಿಬ್ಬರು ತುಂಬ ಬೆಸ್ಟ್ ಇದ್ದಾರೆ. ಆ್ಯಕ್ಚುಲಿ RakshithaShetty ಅವರು ಕೂಡ ತುಂಬ ಕೇರ್ ಮಾಡ್ತಾರೆ. ನಾನು ನೋಡಿದ್ದೀನಲ್ಲ, ಅವ್ರಿಗೆ ಅಡುಗೆ ಮಾಡ್ಕೊಡೋದಾಗ್ಬೋದು, ಏನೋ ಕೇಳಿರೋ ಅಂತ ತಂದು ಕೊಡೋದಾಗ್ಬೋದು, ಎಲ್ಲನೂ ಕೂಡ ಮಾಡ್ತಿದ್ದಾರೆ. ಅವ್ರು ಕೂಡ ಆನೆಸ್ಟ್ ಇದ್ದಾರೆ ಅಂತ ಅನ್ಸುತ್ತಪ್ಪ ನನಗೆ. ಮೇ ಬಿ ರೀಸನ್ ಕೊಡ್ಬೇಕಾದ್ರೆ ಯಾವುದೋ ಒಂದಿಷ್ಟು ಜಲಸ್ ಫೀಲಿಂದ ಕೂಡ ಮಾಡ್ಬೋದು ಅದನ್ನು. ಬಟ್ ಅದನ್ನ ಬಿಟ್ಟರೆ ಕೇರಿಂಗ್ ವೈಸ್ ಅವ್ರು ಕೂಡ ತುಂಬ ಕೇರ್ ಮಾಡ್ತಾರೆ ಗಿಲ್ಲಿನ ಅಂತ ಅನ್ಸುತ್ತೆ. Manesh bro hi bro hi. Gilli ಏನು ಮಾಡಿದ್ರು ಸರಿನಾ? ಇಲ್ಲ ನಿಶಾಂತ್ ಬ್ರೋ, ನೀವು ಎಲ್ಲಿ ಗಿಲ್ಲಿದು ನಿಜವಾಗ್ಲೂ ತಪ್ಪಿದೆ ಅನ್ನೋಂತ ಇರುತ್ತೋ ಅಲ್ಲಿ ನಾನು ತಪ್ಪು ಅಂತ ಹೇಳ್ತೀನಿ. ಇವತ್ತು ನಾನು ಬೆಳಿಗ್ಗೆ ಒಂದು ಮಧ್ಯಾಹ್ನ ಒಂದು ವಿಡಿಯೋ ಮಾಡಿದ್ದೀನಿ, ಅಲ್ಲೂ ಕೂಡ ಗಿಲ್ಲಿ ವಿಷಯದಲ್ಲಿ ತಪ್ಪು ಅಂತ ಅನ್ಸಿದ್ ನಾನು ತಪ್ಪು ಅಂತ ಹೇಳಿದ್ದೀನಿ. ಹೋಗಿ ಚೆಕ್ ಮಾಡ್ಕೊಬನ್ರಿ, ಆಮೇಲೆ ಹೇಳಿ. ಸರಿ ಇರೋದು ಸರಿನೇ ಅಂತಲೇ ಹೇಳ್ತೀನಿ, ತಪ್ಪಿರೋದು ತಪ್ಪು ಅಂತ ಹೇಳ್ತೀನಿ. ಯಾಕಂದ್ರೆ ನೀವು ನನಗೆ ಕ್ವಶನ್ ಮಾಡಿದಾಗ ನನ್ನ ಹತ್ರ ಉತ್ತರ ಇರಬೇಕಲ್ವಾ? ಹಾಗಾಗಿ ಬೇಕಾದ್ರೆ ಹೋಗಿ ತೆಗೆದು ನೋಡಿ, ಅಲ್ಲೂ ನಾನು ಏನಾದ್ರು ಗಿಲ್ಲಿದೆ ತಪ್ಪಿಲ್ಲ ಅಂತ ಏನಾದ್ರು ವಾದ ಮಾಡಿದ್ದೆ ಅಂದರೆ ಬಂದು ಮಾತಾಡೋಣ. ಕ್ಯಾಪ್ಟನ್ಸಿ ಟಾಸ್ಕ್ ಅಲ್ಲಿ Abhi and Raghu to Dhanu next level competition ಗುರು ಸೈಕ್, 3 ಜನ ಪೋಲಾಕಿ. ಕ್ಯಾಪ್ಟನ್ಸಿ ಅಭಿ ಮತ್ತು ರಘು ಧನು ಅಲ್ವಾ? ಎರಡೆರಡು ಸಲ ಎರಡು ಸಲ. ಓಕೆ, ಹೌದು, ಈ ವಾರ ಸಖತ್ ಅಂತ ಹೇಳ್ಬೋದು. ನೋಡೋಣ, ಅದಾಗ್ತೀನಿ. ಆಮೇಲೆ ಇವರು ಅಷ್ಟೇ, ಯಾರು ನಮ್ಮ ಮಾಡೋಣ ಕೂಡ ಎರಡನೇ ಸಲ ಆಗ್ಬೋದಾಗಿತ್ತು, ಈ ಸಲ ಆಗಿರೆ. ಕಳಪೆ ಸರಿಯಾಗಿ ಕೊಡಲ್ಲ, ನಾಮಿನೇಷನ್ ಸರಿಯಾಗಿ ಮಾಡಲ್ಲ, ಕೊಡಲ್ಲ, ಏನು ಸರ್ ಇದು ಇವರ ಕತೆ? ಕಾವ್ಯವ್ರು ನನಗೂ ಅದೇ ಅರ್ಥ ಆಗಲ್ಲ.
ಏನೋ ಮಿಸ್ ಎಡಿಟ್ ಮಾಡಿ. ಮೋನಿಕಾ ಹಾಯ್, ಆರಾಮ? Yes bro, hi bro. Bro, Prasanna Darshan YouTube channel ಅವರು BBK live talks ಮಾಡಿ ಆನ್ಲೈನಲ್ಲಿ ಮನಿ. ಬ್ರೋ ಪ್ಲೀಸ್ ಅದನ್ನು ಹಂಗೆ ಹೇಳಕ್ಕೆ ಹೋಗ್ಬೇಡ್ರಿ. ಹೆಂಗೆ ಗೊತ್ತಾ, ನಾನು ಇದ್ರ ಬಗ್ಗೆ ಆಲ್ರೆಡಿ ಒಂದು ಸಲ ವೀಡಿಯೋದಲ್ಲಿ ಹೇಳಿದ್ದೀನಿ. ಅವ್ರ ಜೊತೆ ಆ್ಯಕ್ಚುಲಿ ನಾನು ಅವ್ರ ಜೊತೆ ಲೈವ್ಗೆ ಹೋಗ್ಬೇಕಾಯ್ತು, ಅದನ್ನೇ ನೋಡಿ ಇವಾಗ ನೆನಪಿಸ್ರಿ ನೀವು, ಅದನ್ನೇ ಮರ್ತ್ಕೊಂಡಿದ್ದೀನಿ ನಾನು. ಅಯ್ಯೋ, ಬಟ್ ಏನು ಗೊತ್ತಾ ಬ್ರೋ, ಅಲ್ಲಿ ಆನೆಸ್ಟಾಗಿ ಹೇಳ್ತೀನಿ, ಅವ್ರು ಕಷ್ಟಪಡ್ತಿದ್ದಾರೆ, ಅದಕ್ಕೊಂದು ರಿವಾರ್ಡ್ ಅಂತ ಎಕ್ಸ್ಪೆಕ್ಟ್ ಮಾಡೋದು ತಪ್ಪಿಲ್ಲ ನನ್ನ ಪ್ರಕಾರ. Because ನನಗೆ ಗೊತ್ತಿದೆ ಯೂಟ್ಯೂಬೆಲ್ಲ ಯಾವ ರೀತಿ ವರ್ಕ್ ಆಗುತ್ತೆ. ಅವ್ರು ಆ್ಯಕ್ಚುಲಿ ಅವ್ರ ಬಗ್ಗೆ ಜೊತೆ ಮಾತಾಡ್ದೆ ನಾನು. ಸೊ ಅವರು ಕೂಡ ಲೈಕ್ ಏನಂತಾರೆ, ಕೆಲಸ ಬಿಟ್ಟು ಇವಾಗ ಯೂಟ್ಯೂಬ್ನೇ ಮಾಡ್ಕೊಂಡು ಸ್ವಲ್ಪ ದಿನ ಬಿಗ್ ಬಾಸ್ ರಿವ್ಯೂ ಮಾಡ್ತಿದ್ದಾರೆ. ಸೊ ಅಲ್ಲಿಗೊಂದು ಬೇಕಾಗುತ್ತೆ ಬ್ರೋ, ನೀವು ಅದನ್ನು ಬೇರೆ ಥರ ಹೇಳ್ಬೇಡಿ please. Asha, why Raghu going against Gilli and why Rajat not playing as a contestant? Rajat contestant ಯಾಕೆ ಅಂತ ನನಗೂ ಐಡಿಯಾ ಇಲ್ಲ, ಬಟ್ ಅವರು ಮೇ ಬಿ ಗಿಲ್ಲಿ ಅಷ್ಟು ಕಂಫರ್ಟಬಲ್ ಆಗಿದ್ದಾರೆ, ಅವ್ರ ಜೊತೆ ಎಂಜಾಯ್ ಮಾಡ್ತಾರೆ ಅಂತ ಅನ್ಸುತ್ತೆ. ರಘುವಣ್ಣ ಅಗೇನೆಸ್ಟ್ ಅಂತ ನಾನು ಆ್ಯಕ್ಚುಲಿ ಇಲ್ಲಿವರೆಗೂ ರಘುವಣ್ಣನ ಅಗೇನೆಸ್ಟ್ ಅಂತ ನಾನು ಹೇಳ್ದವನೇ ಅಲ್ಲ, ಅವ್ರ ಒಪಿನಿಯನ್ ಅವ್ರ ಒಪಿನಿಯನ್ ಅವ್ರ ಒಪಿನಿಯನ್ ಅಂತ ಹೇಳ್ಕೊ ಬಂದೆ. ಯಾಕಂದ್ರೆ ನಾನು ಹಾಗೆ ತಗೋತೀನಿ, ಓಕೆನಾ. ಯಾರೋ ಒಬ್ರು ಮಾತಾಡುವ ತಕ್ಷಣ ನಾನು ಅವ್ರನ್ನ ಅಗೇನೆಸ್ಟ್ ಅಂತ ಹೇಳಕ್ ಹೋಗಲ್ಲ, ಟಾರ್ಗೆಟ್ ಅಂತ ಹೇಳಕ್ ಹೋಗಲ್ಲ. ಬಟ್ ಇವತ್ತು ಮಾಡಿದ್ದು ಸ್ವಲ್ಪ ಬೇಜಾರಾಗೋಯ್ತು, ಸ್ವಲ್ಪ ತುಂಬ ಜಾಸ್ತಿನೇ ಬೇಜಾರಾಯಿತು. Hi little bro Shilpa, thank you so much, good review, first comment, thank you thank you thank you so much ಅಕ್ಕ. Gilli needs to learn some self respect. ಹೌದು bro. Bro, Raghu wanted girls fans now after getting saved first person in last week, so now is ditching Gilli. Prince bro, ನನಗೆ ಆ ಥರ ನರೇಟಿವ್ ಸೆಟ್ ಮಾಡೋಕ್ಕೆ ಇಷ್ಟ ಇಲ್ಲ, ಬಟ್ ಯಾ ಕೆಲವೊಂದು ಸಲ ಏನೋ ಅನಿಸ್ತಿದೆ. ನಮಸ್ತೆ ಅಣ್ಣ, Suvinda hi, Gilli and Kavya. Okay Kavya ಅಣ್ಣ, ಇವತ್ತು ಲೈವ್ನಲ್ಲಿ ನೋಡಿದೆ, ಕಾವ್ಯ ಗಿಲ್ಲಿ ಅಮ್ಮ ಜಾಗದಲ್ಲಿ ನೋಡ್ತಾಳೆ, ಎಷ್ಟೇ ಕೋಪ ಬಂದರು ಅವ್ರ ಅಮ್ಮನ ಮೇಲೆ ತೋರಿಸಿದ್ರು ಅದೇ BBK. ನಾನು ಆ ವಿಡಿಯೋ ಕ್ಲಿಪ್ ನೋಡಿದೆ. ಇವಾಗ ಈಗ ಬಿಗ್ ಬಾಸ್ ಮೈಲಿ ಗಿಲ್ಲಿ ಅವ್ರ ಜೊತೆ ತೋರಿಸ್ಕೋತೀನಿ ಎಲ್ಲ ಫ್ರಸ್ಟ್ರೇಷನ್ ಅಂತ ಹೇಳ್ತಾರೆ. Rohit bro hi bro, voting ಬಗ್ಗೆ ತಿಳಿಸಿ. ಕುಮಾರ್ ಬ್ರೋ, ವೋಟಿಂಗ್ ಎಲ್ಲ ಇವಾಗ ಏನು ಸೋಷಿಯಲ್ ಮೀಡಿಯಾ ಬರುತ್ತೆ ಅದೆಲ್ಲ ಫೇಕ್ ಇದೆ ಬ್ರೋ. ಎಕ್ಸ್ಕ್ಲೂಸಿವ್ ಅಪ್ಡೇಟ್ ಏನಾದ್ರು ಇನ್ಸೈಡಿಂದ ಅಪ್ಡೇಟ್ ಸಿಕ್ತು ಅಂದರೆ ಮಾತ್ರ ಅಪ್ಡೇಟ್ ಮಾಡ್ತೀನಿ. ಅದು ಕೂಡ ಹೋದ ಸಲ ಜಿಯೋ ಸ್ಟಾರಲ್ಲಿ ಅತಿ ಹೆಚ್ಚು ಓಟ್ನ ಪಡ್ಕೊಂಡವ್ರು ಗಿಲ್ಲಿ ಅಂತ ಅಪ್ಡೇಟ್ ಬಂತು, ಅದೊಂದು ಅಪ್ಡೇಟ್ ಮಾಡಿದ್ದೀನಿ. ಮಿಕ್ಕಿದ್ದೆಲ್ಲ ಫೇಕ್ ಇದೆ ಬ್ರೋ. PC ಸ್ವಲ್ಪ AC ಹಾಕು, ಲಾಟ್ಸ್ ಆಫ್ ಸೆಕೆ ಸೆಕೆ. Gilli in devil movie super ಅಲ್ಲ. ಹಾಯ್ ಅಣ್ಣ, Chaitra and Rajat white card entry confirm? ಇಲ್ಲಿ ಕನ್ಫರ್ಮ್ ಅನ್ಸುತ್ತಪ್ಪ, ಅವ್ರೇನು ಇದಿಲ್ಲ. ವೆರಿ ಸ್ಯಾಡ್ ಫಾರ್ ಗಿಲ್ಲಿ ನೋಡಿರ. ಹೌದು ಕನ್ಫರ್ಮೇ, ನನ್ನ ಪ್ರಕಾರ ಕನ್ಫರ್ಮೇ, ಅವ್ರೇನು ಹೋಗಲ್ಲ ಅಂತ ಅನ್ಸುತ್ತೆ. ರಘು ಯಾಕೆ ಹಿಂಗೆ ಆಡ್ತಿದ್ದಾರೆ ಸಡನ್ ಆಗಿ ನನಗೂ ಅರ್ಥ ಆಗ್ತಿಲ್ಲ ಬ್ರೋ. ಒಂದಿಷ್ಟು ವಿಷಯಗಳು ಹೇಳ್ತಿರ್ಬೇಕಾದ್ರೆ ಓಕೆ ಗಿಲ್ಲಿ ಅವ್ರ ಕಡೆಯಿಂದ ಅವ್ರಿಗೆ ಬೇಜಾರಾಗ್ತಿರ್ಬೋದು ಅಂತ ಅನ್ಕೊಂಡೆ, ಬಟ್ ಊಟದ ವಿಷಯ ಅಷ್ಟೊಂದು ಕೇಳ್ಕೊಂಡಾಗ್ಲೂ ಕೂಡ ಆ ಥರ ರಿಯಾಕ್ಷನ್ ನಾನಂತೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಆ ಥರ. ಕಾವ್ಯ ಓಕೆ, ರಘು ಅವರಿಗೆ ಕರುಣೆ ಅನ್ನೋದು ಇಲ್ಲ. ಆ್ಯಕ್ಚುಲಿ ಬಸವರಾಜ್ ಬ್ರೋ ಅವ್ರ ಬಗ್ಗೆ ನಾನು ಕೇಳಿದ್ದೀನಲ್ಲ, ಹೊರಗಡೆ ಕೆಲವು ವ್ಯಕ್ತಿಗಳ ಬಗ್ಗೆ, ವ್ಯಕ್ತಿಗಳ ಜೊತೆ ಮಾತಾಡಿದ್ದೀನಲ್ಲ, ರಘುವಣ್ಣ ಬಗ್ಗೆ ಎಲ್ಲರೂ ಕೂಡ ತುಂಬ ಪಾಸಿಟಿವ್ ಒಪಿನಿಯನ್ ಇದೆ, ಓಕೆನಾ. ಬಟ್ ಇಲ್ಲಿ ಯಾಕೆ ಹಿಂಗಿದ್ದಾರೆ ಅಂತ ನಂಗೆ ಅರ್ಥ ಆಗ್ತಿಲ್ಲ. ನಾನು ಆದರೆ ನನ್ನ ಶತ್ರುಗೂ ಆ ಊಟ ಅಂದಾಗ ಕೊಡ್ತಾ ಇದ್ದೆ. ಈ ವಿಡಿಯೋ ನೋಡಿ ತುಂಬ ಬೇಜಾರಾಯ್ತು. ಹೌದು. ಐಶು ಹಾಯ್. ಬಸವರಾಜ್ hi brother. ಗಿಲ್ಲಿಗೆ ಕಾವ್ಯನೇ ಟ್ರೂ ಫ್ರೆಂಡ್, ನನಗೂ ಹಾಗೆ ಅನ್ಸುತ್ತೆ. ಬಟ್ ರಕ್ಷಿತಾ ಕೂಡ ಅಂತ ಅನ್ಸುತ್ತೆ, ಯಾಕಂದರೆ ಅವ್ರ ಕೇರಿಂಗ್ ಇದೆ. ಮೇ ಬಿ ಒಂದು ಸ್ವಲ್ಪ ಜಲಸ್ ಇರ್ಬೋದು, ನನಗೆ ಇಂಪಾರ್ಟೆನ್ಸ್ ಕೊಡಬೇಕು, ನನಗೆ ಕೇರ್ ಮಾಡಬೇಕು ಅನ್ನೋದು, because live ಎಲ್ಲ ಥರ ಮಾತಿತ್ತು, ಓಕೆನಾ. ಬಟ್ ಏನಂದರೆ ಅವ್ರು ಕೂಡ ಅಷ್ಟೇ ಕೇರ್ ಮಾಡ್ತಾರೆ ಗಿಲ್ಲಿನ, ಯಾಕಂದರೆ ಅಷ್ಟೊತ್ತಲೆಲ್ಲ ಕೇಳಿದಾಗ ಬಂದು ಆಮ್ಲೆಟ್ ಹಾಕೊಡೋದು, ಇದು ಮಾಡೋದು, ಅದನ್ನೆಲ್ಲ ಮಾಡುತ್ತೆ ಹುಡುಗಿ ಕೂಡ.
ಅಣ್ಣ, ಗಿಲ್ಲಿಗೆ ಕಳಪೆ ಕೊಡಬಾರ್ದು. ಕೊಡಬಾರ್ದು ಅಂತೇನಿಲ್ಲ ಬ್ರೋ, ಕೊಡ್ಲಿ, ಪ್ರಾಬ್ಲಮ್ ಇಲ್ಲ. ಬಟ್ ಕಾರಣಗಳು ಕಟ್ಟಾಗೊಳ್ಳಿ. ಗೆಸ್ಟ್ ಬಂದ ಮೇಲೆ ಅವರು ಏನೋ ಹೇಳಿರ್ಬೇಕು ಅನ್ಸುತ್ತೆ, ಅವಾಗಿಂದ ಹೆಂಗೆ ಆಡ್ತಾ ಇದ್ದಾರೆ. ಮೇ ಬಿ ರಘು ಮೇಲೆ ಬೇಜಾರಾಯಿತು ಗಿಲ್ಲಿ ಮಾಡಿದ ಅವಮಾನಕ್ಕೆ. ಚೆನ್ನಾಗಿರಲಿಲ್ಲ ಬ್ರೋ. ರಕ್ಷಿತಾ ಯಾಕೆ ಬೆಸ್ಟ್, ಯಾಕೆ ವರ್ಸ್ಟ್ ಹೇಳಿ. ರಕ್ಷಿತಾ ಯಾಕೆ ಬೆಸ್ಟು ಅಂದರೆ ಮನಸ್ಸಿಂದ ತುಂಬ ಒಳ್ಳೆ ಹುಡುಗಿ ಆ್ಯಂಡ್ ಜೊತೆಗೆ ಕೇರ್ ಮಾಡ್ತಾಳೆ ಎಲ್ಲರನ್ನೂ ಕೂಡ ಆ್ಯಂಡ್ ಪ್ರಾಕ್ಟಿಕಲ್ ಥಿಂಕ್ ಮಾಡೋಂಥ ಹುಡುಗಿನೇ, ಮನಸ್ಸಿಂದ ನಿಜವಾಗ್ಲೂ ಒಳ್ಳೆ ಹುಡುಗಿ. ನನಗೆ ಯಾವಾಗಲೂ ಕೂಡ ಅದು ಪಾಯಿಂಟ್ ಇಟ್ಕೊಂಡು ಮಾತಾಡ್ತೀನಿ. ವರ್ಸ್ಟ್ ಎಲ್ಲಿ ಅಂದರೆ ಈ ರೀಸನ್ ಹೇಳ್ಬೇಕಾದ್ರೆ ರೀಸನ್ ಕರೆಕ್ಟಾಗಿರುತ್ತೆ, ಏನು ತಪ್ಪು ಅಂದ್ರೆ ಹೇಳಕ್ ಹೋಗಲ್ಲ ನಾನು ಅದನ್ನು. ಬಟ್ ಅದಕ್ಕೆ ಕೊಡೋಂಥ ರಿಯಾಕ್ಷನ್ಗಳಿದೆಯಲ್ಲ ಅದು ತಪ್ಪಿದೆ. Raghu is going bad side ಹಾಗೆ ಅನ್ಸುತ್ತೆ. ಉತ್ತಮ ಯಾರು ಗೊತ್ತಿಲ್ಲ ಬರೋ ನಮಗೂ ಕೂಡ. ಬೆಳಗ್ಗೆ DC ಸ್ವಲ್ಪ AC ಹಾಕಿ, ಹ್ಞೂ ಅದು ಗೊತ್ತಾಯ್ತು ಬಿಡಿ. ಸಂಜೆ ಗಿಲ್ಲಿ ಜೈಲಿಗೆ. ಅಯ್ಯಯ್ಯೋ ಏನ್ ಬ್ರೋ ಹಿಂಗೆ ಬಿಡ್ರಿ, ಬೆಳಗ್ಗೆ DC ಸ್ವಲ್ಪ AC ಹಾಕು, ಸಂಜೆ ಗಿಲ್ಲಿ ಜೈಲಿಗಂತೆ. ಅಯ್ಯೋ bro, weekend episode shooting live ನೋಡೋದು ಹೇಗೆ? ನೀವು ಯಾರು ಅಲ್ಲಿ ವರ್ಕ್ ಮಾಡೋರು ಕಾಂಟ್ಯಾಕ್ಟ್ ಮಾಡ್ಕೋಬೇಕಾಗುತ್ತೆ. ಲೈವ್ ಇರೋದಿಲ್ಲಪ್ಪ, ಲೈವ್ ಇರೋದಿಲ್ಲ ಅಂತಾನೆ ಅದು. ನೀವು ಅಲ್ಲಿಗೆ ಹೋಗ್ಬೇಕು ಅಂದರೆ ಅಲ್ಲಿರೋಂಥ ಕಾಂಟ್ಯಾಕ್ಟ್ ಮಾಡಬೇಕಾಗುತ್ತೆ ಯಾರನ್ನಾರು ವರ್ಕ್ ಮಾಡೋರು. ಬ್ರೋ, ನಮ್ಮ ಹೋಟ್ಲು ಇರೋದು Harsha bar opposite north Indian night ಮಾತ್ರ, ಇಂಡಿಯನ್ ನೈಟ್ ಅಂತಾನಾ? ಓಕೆ, ಮಾತ್ರ ನೀವು ಅಂದರೆ ತುಂಬ ಇಷ್ಟ ನನಗೆ, ಬಂದು ಒಂದಿನ. Okay bro, okay okay, thank you bro, Shiv bro, thank you, thank you so much bro. Harsha bar ಆಪೋಸಿಟಾ? Okay, ಬರುವ ಬ್ರೋ. ನಮ್ಮ ಕಮಿಟ್ ಯಾಕೆ ವಿವೆಟ್ ಆಗುತ್ತಿದೆ? ಕಮಿಟ್ ಯಾಕೆ ಅಂದರೆ ಅರ್ಥ ಆಗಿಲ್ಲ ಬ್ರೋ. ಯಾಕೆ ಎಲ್ಲರೂ ಅಭಿನ ಹೇಟ್ ಮಾಡ್ತಾರೆ? Abhi and Dhanu next level combo in task. Abhi actually ತುಂಬ underrated, he should be in top 10. Actually ಅವ್ರ ಟಾಸ್ಕ್ ತುಂಬ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇದ್ದಾರೆ ಆ್ಯಂಡ್ ತುಂಬ ಚೆನ್ನಾಗಿ ಪ್ರೂವ್ ಮಾಡ್ಕೊ ಬಂದಿದ್ದಾರೆ. ಅವ್ರ ಸ್ಟ್ರಾಟಜಿ ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ಅದ್ರ ಬಗ್ಗೆ ನಾನು ಕೂಡ ಅಂತ ಹೇಳಿದೆ. ಅಂದರೆ ಒಂದೊಂದ್ಸಲ ಏನು ಗೊತ್ತಾ, ಕೆಲವು ಸ್ಪರ್ಧಿಗಳಿಗೆ ಅವ್ರು ಏನು ಮಾಡಲಿಲ್ಲ ಕೂಡ ಒಂದಿಷ್ಟು ಕ್ರೇಜ್ ಬಂದ್ಬಿಡುತ್ತೆ, ಓಕೆನಾ? ಏನು ಮಾಡಲಿಲ್ಲ ಅಂದ್ರೂ ಕೂಡ ಕೆಲವೊಬ್ರಿಗೆ ಏನು ಎಫರ್ಟ್ ಹಾಕಿದ್ರು ಕೂಡ ಅದು ಕಾಣಿಸಲ್ಲ ಅಂತ ಅನ್ಸುತ್ತೆ. ಸೊ ಅದರಲ್ಲಿ ಅಭಿಯವ್ರು ಕೂಡ, ಯಾಕಂದರೆ ಅವರು ಫಸ್ಟ್ ಸ್ಟಾರ್ಟಿಂಗ್ ಬಂದಾಗ ಒಳ್ಳೆ ಕ್ರೇಜ್ ಆಯಿತು, ಮಧ್ಯದಲ್ಲಿ ಎಡವಟ್ ಆಯಿತು, ಅದಾದಮೇಲೆ ಅದು ಹೊಟ್ಟೆ ಹೋಯ್ತು. ಅಣ್ಣ ಮೊದಲು ಗಿಲ್ಲಿನ ಚಂದ್ರಣ್ಣ ಟಾರ್ಗೆಟ್ ಮಾಡಿ ಹೊರಗೆ ಹೋದ್ರು, ಈಗ ರಘು ಸರ್ ಸರಿದಿ ಅನ್ಸುತ್ತೆ. ಆ್ಯಕ್ಚುಲಿ ರಘುಣ್ಣ ತುಂಬ ಒಳ್ಳೆ ಹೆಸರು ಬರ್ತಾ ಇತ್ತು, ಅವರೇ ಆಡ್ ಮಾಡ್ಕೋತಿದ್ದಾರೆ. ನಿನ್ನೆ ರಘು ಸರ್ ಎರಡು ಒಗ್ಗಟ್ಟು ತಪ್ಪಾಗಿ ಹೇಳಿದ್ರು ಅಲ್ವಾ, ಊಟಕ್ಕೆ ಊಟ ಅಂತ. ಹೌದಾ? ಓಕೆ ಓಕೆ, ಅದನ್ನು ಅಬ್ಸರ್ವ್ ಮಾಡಿಲ್ಲ ನಾನು. ಗಿಲ್ಲಿ ಫ್ರೆಂಡ್ಸ್ ಮುಂದೆ ಆ್ಯಟಿಟ್ಯೂಡ್ ತೋರಿಸಲ್ಲ, ಅದು ನಮಗೆ ಬೇಜಾರಾಗ್ತಿದೆ, ಪಾಪ ಅನ್ಸುತ್ತೆ ಅವನಿಗೆ ನೋಡಿದ್ರೆ. ಹೌದು ಕರ್ಣ ಬ್ರೋ. ಬ್ರೋ ನಿಮ್ಮ ವಿಡಿಯೋ ರಷ್ಯಾದಲ್ಲೂ ನೋಡ್ತೀವಿ. Madhu, thank you so much, thank you bro. Hi bro, natural bro, hi bro. Bro, Devil movie trailer need to be telecast in BB house as last time Max trailer telecast. ಅದನ್ನ ಮಾಡಲ್ಲ ಬಿಡಿ, ಸಾಂಗ್ನೇ ಹಾಕಲ್ಲ, ಇನ್ನು ಇದನ್ನ ಹಾಕ್ತಾರ, ಚಾನ್ಸೇ ಇಲ್ಲ. ರೇಣುಕಾ ಹಾಯ್. ಕಾವ್ಯ ಟ್ರೂ ಫ್ರೆಂಡ್ಗೆ ಗಿಲ್ಲಿ, ರಕ್ಷಿತಾ ಕೇರಿಂಗ್ ಫ್ರೆಂಡ್. ಹೌದು, ಏಯ್ ಸೂಪರ್ ಅಂತಾನೆ. ಕಾವ್ಯ ಟ್ರೂ ಫ್ರೆಂಡ್ ಗಿಲ್ಲಿಗೆ, ರಕ್ಷಿತಾ ಕೇರಿಂಗ್ ಫ್ರೆಂಡ್, ಚೆನ್ನಾಗಿದೆ. ಇದು ಕಳಪೆಯ ಕಾವ್ಯ. ಓಕೆ, ನಿಮ್ಮ ಫೇವ್ರೇಟ್ ಯಾರು ಸರ್? ಗಿಲ್ಲಿಪ. ಅಣ್ಣ ರಘು ಅಣ್ಣ ತಪ್ಪು ಇಲ್ಲ ಬ್ರೋ, ಊಟದಲ್ಲಿ ಗಿಲ್ಲಿ ರಘುಗೆ ರೇಗಿಸಿದ, ಬರೀ ಅಡುಗೆ ಮಾಡು ಬೆಳ್ಳುಳ್ಳಿ ಬಿಡಿಸು ಅಂತ ರಜತ್ಗೆ ಹೇಳಿ ರೇಗಿಸ್ತಾ ಇದ್ದ. ಮತ್ತೆ ಲೋ ರಘು ಮತ್ತು ಅವರ ಮಾಡಿರೋ ಅಡುಗೆಗೆ ಮೆಚ್ಚುಗೆ ನೀಡಲ್ಲ, ಅದಕ್ಕೆ ಸಿಟ್ಟು ಬಂದು ಕೊಡಲಿಲ್ಲ.
ಚೇತನ್ ಬ್ರೋ ಅಂದರೆ ಏನಾಗುತ್ತೆ ಗೊತ್ತಾ, ಕೋಪ ಒಪ್ಕೋತೀನಿ, ಕೋಪ ತಪ್ಪು ಅಂತಲೂ ಹೇಳಕ್ ಹೋಗಲ್ಲ. ಆದರೆ ಗಿಲ್ಲಿ ಆ ಲೆವೆಲ್ ಕೇಳ್ಕೊತಿರ್ಬೇಕಾದ್ರೆ ಇಷ್ಟೇ ಅಲ್ವಾ ಕೇಳ್ಕೊಂಡಿದ್ದು, ಅದನ್ನು ಕೊಡ್ಬೋದಾಗಿತ್ತು ಅಂತ ಅನ್ಸುತ್ತೆ. ಇವಾಗ ನೀವು ಹೇಳಿದ ಪಾಯಿಂಟ್ ನೋಡಿದಾಗ ಬಿಡು ಅಂತಲೂ ಅನ್ಸುತ್ತೆ. ಬಟ್ ಸ್ಟಿಲ್ ಗಿಲ್ಲಿ ಕೇಳ್ಕೊಂಡಿದ್ದ ರೀತಿ ಇದೆಯಲ್ಲ ಬ್ರೋ, ಅದು ಏನೇ ದ್ವೇಷ ಇದ್ರೂ ಕೂಡ ಲೈಕ್ ಕೊಡಬೇಕು ಅಂತ ಅನ್ಸ್ಬಿಡುತ್ತೆ ನನ್ನ ಪ್ರಕಾರ. ಮಿಸ್ಟರ್ ಗಿಲ್ಲಿ ಅವನು ಗೆಳೆತನ ಬಿಟ್ಟು ಕೊಡಲ್ಲ, ಅವನಿಗೆ ಆ ಮನಸ್ಸು ಇರಲ್ಲ, ಅವನ ಸ್ನೇಹಿತರು ಎಷ್ಟೇ ಬೈದರೂ ಅವರನ್ನು ಮಾತಾಡ್ಸೋದು ಬಿಡಲ್ಲ, ಅವನ ಆತ್ಮಗೌರವನು ಮೀರಿ ಅದನ್ನು ಉಳಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾನೆ. ಸದ್ಯ ಬಿಡಿ ಅದು. ಗಿಲ್ಲಿ ಪಾಪ ಬಡವರನ್ನು ಕಂಡರೆ ಹಾಗೆ ಗಿಲ್ಲಿ. ಏ ಬಡವರಂತೆಲ್ಲ ಹೇಳು ಬಿಡಿ, ಆ ಥರ ರಘುವಣ ಏನು ಟ್ರೀಟ್ ಮಾಡಿಲ್ಲ. ಮೇ ಬಿ ಅದೇ ಹೇಳಿದ್ರಲ್ಲ ಇವಾಗ ಒಂದು ಪಾಯಿಂಟ್ ಇದೆಯಲ್ಲ, ಅದು ಕೂಡ ಇರ್ಬೋದು. ಸೊ ವೇಟ್ ಮಾಡಿ ಎಪಿಸೋಡ್ ನೋಡೋಣ, ಓಕೆನಾ ಬ್ರೋ? ಏನೇ ಇದ್ರೂ ಕೂಡ ತಪ್ಪು ನಮ್ಮ ಪ್ರಕಾರ. Bro Gilli super and good mind player in Bigg Boss. ಹೌದು ಬ್ರೋ, ನಾನು ಯಾವಾಗಲೂ ಮಾತು ಹೇಳಿದ್ದೀನಿ ಬ್ರೋ. ನಾಳೆ ಎಪಿಸೋಡ್ ಈಗ ಶೂಟ್ ಕಂಪ್ಲೀಟ್ ಆಯಿತು ಬ್ರೋ. ಹೌದಾ ಬ್ರೋ, ನಾಳೆ ಅಲ್ವಾ ಶೂಟ್ ಆಗಬೇಕಾಗಿದ್ದು? Ravi hi bro. Gilli Kavya friendship ನೋಡೋಕೆ ಚಂದ. ಹೌದು. Sudeep bro, Sudeep Kichcha, wow hi bro, ಆರಾಮ? ಗಿಲ್ಲಿ ಆ್ಯಂಡ್ ರಜತ್ ಬಾಂಡಿಂಗ್ ಸಕ್ಕತ್ತಾಗಿ ವರ್ಕ್ ಆಗ್ತದೆ. ಅಂಬಿಕಾ ಹಾಯ್ ಬ್ರೋ. ಬ್ರೋ ನೀವು ವೀಕೆಂಡ್ ಎಪಿಸೋಡ್ಗೆ ಬಿಗ್ ಬಾಸ್ಗೆ ಯಾಕೆ ಹೋಗಲ್ಲ? ನಾನಿರೋದು ಮೈಸೂರಲ್ಲಿ ಬ್ರೋ, ಆಮೇಲೆ ವಿಡಿಯೋ ಮಾಡ್ಬೇಕಲ್ಲ. ಉತ್ತಮ ಯಾರಿಗೆ ಇನ್ನೂ ಗೊತ್ತಿಲ್ಲ bro, one man show. Gilli ಕಳಪೆ ಸರಿಯಾಗಿ ಇದೆ, ರಿಂಗ್ ಟಾಸ್ಕಲ್ಲಿ ಬರೀ ಕಾಮಿಡಿ ಮಾತ್ರ ಅಲ್ಲ. ನೀವು ಒಂದು ಅರ್ಥ ಮಾಡ್ಕೋಬೇಕಾದ್ರೆ ಹೆಂಗೆ ಗೊತ್ತಾ, ರಿಂಗ್ ಟಾಸ್ಕಲ್ಲಿ ಬರೀ ಕಾಮಿಡಿ ಮಾಡಿದ್ರಾ ಹೆಂಗೆ ಹೇಳ್ತೀರ ಅದನ್ನ? ಹೋಗ್ಲಿ ಬಿಡಿ ಆಯ್ತು. ಇನ್ನೊಂದು ಹೆಂಗೆ ಗೊತ್ತಾ, ಕಳಪೆ ಅಂತ ಬಂದಾಗ ಒಂದು ವಾರದಲ್ಲಿ ಏನೂ ಮಾಡ್ದಂತಿರೋರನ್ನ ಕೊಡಬೇಕಾಗುತ್ತೆ. ಇಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ಇನ್ನೂ ಬಿಗ್ ಬಾಸ್ ಮನೆ ಏನೂ ಮಾಡ್ದಂತಿರೋರು ತುಂಬ ಜನ ಇದ್ದಾರೆ, ಓಕೆನಾ? ಸೊ ಅವರು ಕೊಡ್ಬೋಯ್ತಲ್ಲ. ಈಗ ಸುದೀಪ್ ಸರ್ ವೀಕೆಂಡಲ್ಲಿ ಯಾರಿಗೆ ಕ್ಲಾಸ್ ಇರ್ಬೋದು? ನೋ ಐಡಿಯಾ, ನೋಡುವ bro. Watching from Colombia, South America. ಏ thank you Dilip bro, thank you so much. Gilli ತಪ್ಪು ಮಾಡಿದ್ರು ಅವರಿಗೆ ಹೆಲ್ಪ್ ಮಾಡ್ತಾರೆ, ಸರಿ ಮಾಡಿದ್ರು ಅವರಿಗೆ ಹೆಲ್ಪ್ ಮಾಡ್ತಾರೆ, ಯಾಕೆ ಅಂದರೆ ಅರ್ಥ ಆಗಿಲ್ಲ. ಯಾವ ವಿಷಯ ಕೇಳ್ತಿದ್ದೀರಾ? ಯಾವುದೋ ಪರ್ಟಿಕ್ಯುಲರ್ ವಿಷಯ ಅಂದರೆ ಫ್ಯಾನ್ಸ್ಗಳು ಹೇಳ್ತೀರಾ? ಫ್ಯಾನ್ಸ್ಗಳು ಇರೋದೇ ಹಾಗೆ ಅಲ್ಲ, ಎಲ್ಲ ಸ್ಪರ್ಧಿಗಳದ್ದು. ನನಗೆ ಮೆಸೇಜ್ ಬರುತ್ತಲ್ಲ, ನಾನು ರಕ್ಷಿತಾ ಬಗ್ಗೆ ಮಾತಾಡಿದ್ರು ಅದು ತಪ್ಪು ಅಂತ ಹೇಳಿದ್ರು ಕೂಡ ತಪ್ಪಲ್ಲ ಅಂತ ವಾದ ಮಾಡ್ತಾರೆ, ಗಿಲ್ಲಿ ಬಗ್ಗೆ ತಪ್ಪು ಅಂತ ಹೇಳಿದ್ರು ಕೂಡ ತಪ್ಪಲ್ಲ ಅಂತ ವಾದ ಮಾಡ್ತಾರೆ. ಯಾರು ಕೂಡ ಅಕ್ಸೆಪ್ಟ್ ಮಾಡಲ್ಲ, ಅದು ನಾನೇ ಅಕ್ಸೆಪ್ಟ್ ಮಾಡ್ತಿದ್ದೀನಿ. ಓಕೆ, ಫ್ಯಾನ್ಸ್ ಇರೋದೇ ಹಾಗೆ, ಅವ್ರು ಮಾತಾಡೋದೇ ಹಾಗೆ, ನಾವು ಅದನ್ನ ಅಕ್ಸೆಪ್ಟ್ ಮಾಡ್ಬಿಟ್ಟು ಮುಂದಕ್ಕೆ ಹೋಗೋಣ ಅಂತ. ಗಿಲ್ಲಿ ಲೈವಲ್ಲಿ ಒಬ್ಬನೇ ಕೂತಿದ್ದ, ಬೇಜಾರಾಯ್ತು ಬ್ರೋ, ಇರ್ಲಿ ಬಾ ಬ್ರೋ. ಗಿಲ್ಲಿಗೆ ಕಳಪೆ ಸರಿನಾ? ಗಿಲ್ಲಿ ಕಾಮಿಡಿ ಮಾಡೋದು ತಪ್ಪ? ಕಾಮಿಡಿ ಮಾಡೋದು ತಪ್ಪಿಲ್ಲ, ಬಟ್ ಏನಂದ್ರೆ ಕಾಮಿಡಿನ ಫೋರ್ಸ್ಫುಲಿ ಯಾರೋ ಬೇಡ ಅಂದ್ರೂ ಕೂಡ ಮಾಡೋದು ತಪ್ಪಾಗುತ್ತೆ. ಬಟ್ ಏನಂದ್ರೆ ಕಳಪೆ ತಪ್ಪಪ್ಪ, ಯಾಕಂದ್ರೆ ಕಾರಣಗಳು ಚೆನ್ನಾಗಿರಲಿಲ್ಲ. Santosh bro hi. But ಏನ್ ಗೊತ್ತಾ, ಅಲ್ಲಿರೋಂಥವ್ರು ಅದೇ ಕಾಮಿಡಿ ಇಟ್ಕೊಂಡು ನಗ್ತಿರ್ತಾರೆ, ತಾವು ಕಾಮಿಡಿ ಏನು ಮಾಡ್ತಿರ್ತಾರೆ ಅದು ನೋಡಿ ಎಂಜಾಯ್ ಮಾಡ್ತಾರೆ, ಖುಷಿ ಪಡ್ತಿರ್ತಾರೆ, ಎಷ್ಟೊಂದು ಖುಷಿ ಪಡ್ತಿರ್ತಾರಲ್ವಾ, ಅವಾಗೆಲ್ಲ ಎಲ್ಲಿಗೆ ಹೋಗಿರುತ್ತೆ ಅಂತ ಬರುತ್ತೆ ಪಾಯಿಂಟ್ ಅಷ್ಟೇ. ಬ್ರೋ ಉತ್ತಮ ಗೊತ್ತಿಲ್ಲ ಬ್ರೋ. ಬ್ರೋ ನೀವು ಕಾವ್ಯ ಸಪೋರ್ಟ್ ಮಾಡ್ತೀರಾ? ರೋಹಿತ್ ಬ್ರೋ ಹೆಂಗ್ ಗೊತ್ತಾ ಬ್ರೋ, ನನ್ನ ಸಪೋರ್ಟ್ ಎಲ್ಲರಿಗೂ ಇರುತ್ತೆ, ವಿಷಯ ಕಟ್ಟಾಗಿದ್ರೆ. ವಿಷಯ ಕಟ್ಟಾಗಿಲ್ಲ, ಆ ಪಾಯಿಂಟ್ ನನಗೆ ವ್ಯಾಲಿಡ್ ಪಾಯಿಂಟ್ ಇಲ್ಲ ಅಂದರೆ ನಾನು ಗಿಲ್ಲಿ ನನ್ನ ಫೇವ್ರೇಟ್ ಅಲ್ವಾ, ನೀವು ಹೋಗಿ ನೋಡಿ ನನ್ನ ವಿಡಿಯೋಗಳನ್ನ, ಅಲ್ಲಿ ಗಿಲ್ಲಿ ತಪ್ಪಿತ್ತು ಅಂದರೆ ನಾನು ತಪ್ಪು ಅಂತಲೇ ಹೇಳ್ತೀನಿ. ನನಗೆ ವಾದ ಮಾಡೋಕ್ಕೆ ಇವಾಗ ನಾನು ಕ್ವಶನ್ ಮಾಡಿದ್ರೆ ನನಗೆ ಉತ್ತರ ಕೊಡೋಕೆ ಏನಾದ್ರು ಒಂದು ಪಾಯಿಂಟ್ ಇರಬೇಕು, ಯಾವುದೋ ಒಂದು ಪರ್ಸ್ಪೆಕ್ಟಿವ್ ಇರಬೇಕು, ಅವಾಗ ಮಾತ್ರ ಅವ್ರ ಪರವಾಗಿ ನಾನು ಮಾತಾಡ್ತೀನಿ. ಇಲ್ವಾ ಅದು ಏನೇ ಆದರೂ ಕೂಡ ಯಾರು ಹೆಂಗಾರು ಅನ್ಕೊಂಡ್ರು ಪರವಾಗಿಲ್ಲ, ನಾನು ತಪ್ಪನ್ನ ತಪ್ಪು ಅಂತಲೇ ಹೇಳ್ತೀನಿ. ಬಟ್ ಅಷ್ಟೇ ಬ್ರೋ, ಇನ್ನೇನಿರಲ್ಲ. ಕಿಚ್ಚನ ಚಪ್ಪಾಳಿ ಯಾರಿಗೆ ಬರ್ಬೋದು? ಅಶ್ವಿನಿಗವ್ರಿಗೆ ಬರ್ಬೋದು ಅಂತ ಅನ್ಸುತ್ತಪ್ಪ. ಈ ವಾರ ತುಂಬ ಬದಲಾವಣೆ ಆಗಿದೆ ಅವ್ರಲ್ಲಿ ಮೇ ಬಿ.
Hi bro, I feel Raghu sir is selfish. ಯಾಕಂದರೆ ಸ್ಟಾರ್ಟಿಂಗಿಂದ ಅವರು ಗೆಲ್ಲೋಕ್ಕೋಸ್ಕರನೇ ಯಾರನ್ನು ಬೇಕಾದ್ರೂ ಬಿಟ್ಟು ಕೊಡ್ತಾರೆ. Selfish okay, but too much selfish ಅನ್ನಿಸ್ತಾರೆ ಮೇ ಬಿ. ಬ್ರೋ ರೀಸನ್ ಏನು ಗೊತ್ತಾ, ಮೊನ್ನೆ ಗಿಲ್ಲಿ ಸೇವ್ ಆದಾಗ ಸೌಂಡ್ ಬಂತು ಎಲ್ಲ ಹೊರಗಡೆ, ಅದಕ್ಕೆ ಎಲ್ಲರೂ ವೀಕ್ ಎಲ್ಲರೂ ಟಾರ್ಗೆಟ್ ಮಾಡಿರೋ ನಂಗೆ ಅನ್ಸಿದ್ದು ಅನ್ಸುತ್ತೆ. ಬಟ್ ಅನ್ಸೋದೆಲ್ಲ ರಿಯಾಲಿಟಿಗೆ ಎಷ್ಟು ಸತ್ಯ ಅಂತ ಕೂಡ ನೋಡಬೇಕಾಗುತ್ತೆ. ಬಟ್ ಅವ್ರ ಹತ್ರ ಏನು ಗೊತ್ತಾ, ಇಲ್ಲಿರೋರ್ಗೆ ಏನು ಅಂತಲೇ ಅರ್ಥ ಮಾಡ್ಕೊಳಕ್ಕಾಗ್ತಿಲ್ಲ. ಅವರೇ ಎಂಜಾಯ್ ಮಾಡ್ತಾರೆ, ಅವರೇ ಚೆನ್ನಾಗಿರ್ತಾರೆ, ಅವಾಗ ಏನು ಇಲ್ದಿರೋದು ಒಂದೇ ಸಲ ಯಾಕೆ ಹಂಗಾಗುತ್ತೆ ಅಂತ ಗೊತ್ತಿಲ್ಲ. ಸುಮನ್ ಹಾಯ್ ಬ್ರೋ, ಬ್ರದರ್ ನಿಮ್ಮ ವಿಡಿಯೋನು ಮಿಸ್ ಮಾಡದೆ ನೋಡ್ತೀನಿ ನಾನು ಕರ್ನಾಟಕದ ಕಾಶ್ಮೀರದಿಂದ. ಏಯ್ thank you so much bro. Abdul ಅಲ್ಲ, thank you so much bro. Ketan bro hi bro. Sudeep sir ಮನೆಯಲ್ಲಿ ಮದುವೆ ಇದೆ, ಅದಕ್ಕೆ ಇವತ್ತು ಶೂಟಿಂಗ್ ಆಯಿತು. Okay okay, thank you, thank you bro. Devaraj bro, BBK winner Gilli ಪಕ್ಕ. Dinesh bro hi bro. Saman bro hi bro. Bro ಗಿಲ್ಲಿಗೆ ಕಾವ್ಯ ಬಿಟ್ಟು ಬೇರೆ ಅವ್ರ ಪೇರ್ ಆಗಿದ್ರೆ ಮೇ ಬಿ ಕ್ಯಾಪ್ಟನ್ ಆಗ್ತಿದ್ರು ಅನ್ಸುತ್ತೆ, ಇರಬಹುದು ಅನ್ಸುತ್ತೆ. ಬಟ್ ಅದನ್ನ ಹೇಳೋಕ್ಕಾಗಲ್ಲ ಬ್ರೋ, ಯಾಕಂದ್ರೆ ಒಂದು ಸ್ಟ್ರಾಟಜಿ ತಪ್ಪಾಯ್ತು ಅಷ್ಟೇ ಅಲ್ಲಿ. ಬ್ರೋ ನೀವು ನಮ್ಮ ಕಮೆಂಟ್ಗೆ ರಿಪ್ಲೈ ಮಾಡಲ್ಲ. ಬರ್ತಿದ್ದೀನಿ ಬ್ರೋ, ಎಲ್ಲರೂ ಒಂದೇ ಸಲ ಬರ್ತೀನಿ ನೋಡಿ, ಇಷ್ಟಿದೆ, ಎಲ್ಲರೂ ಒಂದು ಕಡೆ ನೋಡ್ಕೊ ಬರ್ತಿದ್ದೀನಿ, ಓಕೆನಾ. ಬ್ರೋ ರಘುಗೆ ಗೆಸ್ಟ್ ಬಂದು ಹೋದ್ಮೇಲೆ ತುಂಬ ಚೇಂಜ್ ಆಗಿದೆ ಅನ್ಸುತ್ತೆ, ಸ್ವಲ್ಪ ಬದಲಾವಣೆ ಕಾಣಿಸಿದೆ. ಬಟ್ ಅದೇನ read my comment. Vikash bro hi bro. Bro not reply to message, what use doing, I am sorry bro, I am not going message any. Manjunath ಸಾರಿ ಪಾ, ಹಾಯ್. ಇವಾಗ ಬರ್ತಿದೆ ಎಲ್ಲ ಚಾಟ್, ಇವಾಗ ಬರ್ತಿದೆ ಗೈಸ್. ನಿಮ್ಮ ಪ್ರಕಾರ ಯಾರಿಗೆ ಗಿಲ್ಲಿ ಏನೇ ತಪ್ಪು ಮಾಡಿದ್ರು ಸರಿ ಅಂತ ಸಪೋರ್ಟ್ ಮಾಡುತ್ತಾರೆ, ಬೇರೆಯವರು ಒಂದು ಸಣ್ಣ ತಪ್ಪನ್ನು ದೊಡ್ಡದಾಗಿ ನೋಡುತ್ತಾರೆ. ದಿವ್ಯವರೇ, ನನ್ನ ವಿಡಿಯೋಗಳು ನೀವು ನೋಡಿದಿರಲ್ವಾ, ನಾನು ಗಿಲ್ಲಿದು ತಪ್ಪಾಗಲಿ ಬೇರೆಯವ್ರದ್ದು ಯಾವ್ದಾದ್ರು ತಪ್ಪಾಗಲಿ ನಾನು ತಪ್ಪನ್ನ ತಪ್ಪು ಅಂತ ಹೇಳ್ತೀನಿ ಹೊರತು ಅದನ್ನು ದೊಡ್ಡ ತಪ್ಪು ಚಿಕ್ಕ ತಪ್ಪು ಆ ಥರ ಎಲ್ಲ ಕಂಪ್ಯಾರಿಸನ್ ಜಾಸ್ತಿ ಮಾಡೋಕೆ ಹೋಗಲ್ಲ. ತುಂಬ ಸಿಂಪಲ್, ತಪ್ಪು ತಪ್ಪು ಅಷ್ಟೇ, ಮುಗೀತು. ಬಿಗ್ ಬಾಸ್ ಮನೆ ಲಕ್ಸುರಿ ಬಜೆಟ್ ಕಳ್ಕೊಂಡಿದೆ ಏನಕ್ಕೆ ಬ್ರೋ? ಕಳಪೆ ಕಾವ್ಯ ಕೊಟ್ಟಿದ್ರ? ಇಲ್ಲ ಇಲ್ಲ ಅನ್ಸುತ್ತೆ. Hi Shobha hi. 1 week Gilli silent ಆಗಬೇಕು ಬ್ರೋ, ಅವಾಗ ಗೊತ್ತಾಗುತ್ತೆ. ಹೌದು, ಲೈಕ್ ಬೇರೆಯವರಿಗೆ ಗ್ರೂಪಿಸಮ್ ಮಾಡ್ತೀರಾ ಅನ್ನೋ ರಾಶಿಕಾ ಸೂರಜ್ ಎಷ್ಟು ಸಲ ನಾಮಿನೇಟ್ ಮಾಡಿದಾಳೆ, ಹಾಗಾದ್ರೆ ಇವಳು ಮಾಡ್ತಿರೋದೇನು? ಮನೋಜ್ ಬ್ರೋ ಅಷ್ಟೇ, ಅವ್ರಂತಲ್ಲ, ಇಲ್ಲಿ ಬಿಗ್ ಬಾಸ್ ಮೇಲೆ ಅದೊಂದು ಪ್ರಾಬ್ಲಮ್ ಇದೆ, ಲೈಕ್ ಅದು ಅರ್ಥ ಆಗಲ್ಲ ಅವ್ರಿಗೆ ಅಷ್ಟೇ. ಬಟ್ ಎಲ್ಲರೂ ಎಲ್ಲ ಕಂಫರ್ಟಬಲ್ ಆಗಿ ಇದ್ದಾರೆ, ಅದನ್ನ ಅರ್ಥ ಮಾಡ್ಕೊಂಡು ನೆಮ್ಮದಿಯಾಗಿರ್ಬೇಕು ಅನ್ಸುತ್ತೆ. ಗಿಲ್ಲಿ ಅವರ ಮೂವಿ ಸೂಪರ್ ಹಿಟ್ ಟ್ರೈಲರ್ ನೋಡಿ ಪ್ಲೀಸ್, ನೋಡಿದ್ದೀನಿ ಅದನ್ನ. Sunita hi. I felt guest may be feeded to Raghu against Gilli. Gilli any fight Rag thought will not continue, you forget all talk casually maybe bro. Bro Gilli Raghu sir ಎಷ್ಟು ಕಾಲು ಹಿಡಿದ್ರು ಏನೆಲ್ಲ ಅನಿಸುತ್ತೆ, ಅದರಿಂದ ರಘು ಊಟದ ವಿಷಯದಲ್ಲಿ ಅವರು ಕೋಪ ತೋರಿಸಿದ್ದಾರೆ. ಸೊ ಗಿಲ್ಲಿ ಇಲ್ಲಿ ಅರ್ಥ ಮಾಡ್ಕೋಬೇಕು, ಲಿಮಿಟ್ ಕ್ರಾಸ್ ಆಗದೆ ಇರೋ ಹಾಗೆ ಕಾಮಿಡಿ ಮಾಡಿದ್ರೆ ಒಳ್ಳೇದಾಗುತ್ತೆ. ಶಿವಬ್ರೋ ನನಗೆ ನೀವು ಹೇಳೋದು ಅರ್ಥ ಆಗ್ತದೆ ಓಕೆನಾ. ಈಗ ನಾನು ಕೂಡ ಅದನ್ನೇ ನಾನು ಪ್ರೋಮೋದಲ್ಲಿ ಕೂಡ ಸರಿ ಪ್ರೋಮೋ ಇವ್ರು ಕೂಡ ನಾನು ಪಾಯಿಂಟ್ ಇಟ್ಕೊಂಡು ಮಾತಾಡಿದ್ದೀನಿ ಓಕೆನಾ, ಎಲ್ಲಿ ಓವರ್ ಆಗ್ತದೆ ಅಥವಾ ಏನು ತಪ್ಪಾಗ್ತದೆ ಅನ್ನೋದ್ರ ಬಗ್ಗೆ. ಬಟ್ ನಾನು ಹೇಳೋದು ಹಿಂಗೆ ಗೊತ್ತಾ, ಈ ವಿಷಯದಲ್ಲಿ ಬೇಕಾಗಿರಲಿಲ್ಲ ಅಂತ ಅನ್ಸ್ಬಿಡುತ್ತೆ. ಯಾಕಂದ್ರೆ ಊಟದ ವಿಷಯದಲ್ಲಿ ಇಷ್ಟು ಕೇಳಿದಾಗ ಅದು ಆ ಲೆವೆಲ್ ರಿಕ್ವೆಸ್ಟ್ ಮಾಡ್ಕೊಂಡಾಗ ಹಂಗೆ ಅನ್ಸ್ಬಿಡುತ್ತೆ ಬ್ರೋ.
Parishram Davanagere program daily note 3 ಅಂದರೆ Raghu log for Gilli fun roast on other but ಹೌದು. ಆಮೇಲೆ ಇನ್ನೊಂದು ಹೆಂಗೆ ಗೊತ್ತಾ, ರಘುವಣ ಆಗ್ಬೋದು, ಬೇರೆಯವರೆಲ್ಲ ಎಷ್ಟೆಲ್ಲ ತಮಾಷೆ ತರಲೆ ಮಾಡ್ತಾರೆ ಗಿಲ್ಲಿ ಇಟ್ಕೊಂಡು, ಬಟ್ ಗಿಲ್ಲಿ ಮಾಡೋಷ್ಟಕ್ಕೆ ತಪ್ಪು ಅಂತಾರೆ, ಅದು ಏನೋಪ್ಪ ರೈ. ಆಮೇಲೆ ಮೀಸೆ ಬೋಡ್ಸಿದಾಗ್ಬೋದು, ನೀರೊಳಗೆ ಎತ್ತಾಕೋದಾಗ್ಬೋದು, ಅವೆಲ್ಲ ಮಿತಿ ಮೀರಿದ್ದಲ್ವಾ, ಅದೆಲ್ಲ ಕಾಮಿಡಿನಾಗಾರೆ ಇವ್ರ ಪ್ರಕಾರ. Bro, I think Raghu was manipulate by someone. Bro, manipulate ಹಂಗೆ ಹೆಚ್ಚಾಗಿ ಸ್ವಲ್ಪ ಜಾಸ್ತಿ ಇನ್ಫ್ಲೂಯೆನ್ಸ್ ಆಗ್ತಿದ್ದಾರೆ ಅಂತ ಅನ್ಸುತ್ತೆ. ಬೇರೆಯವ್ರ ಒಪಿನಿಯನ್ ಕೇಳಿ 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 ಅವ್ರಿಗೂ ಹಂಗೆ ಅನ್ಸಕ್ಕೆ ಸ್ಟಾರ್ಟ್ ಆಗಿರ್ಬೋದು. ಬ್ರೋ, ಗಿಲ್ಲಿಗೆ ಅದರ್ ಸ್ಟೇಟ್ ಇಂದ ಸಪೋರ್ಟ್ ಬರ್ತಿದೆ ನೋಡಿ, ಖುಷಿ ಆಯಿತು. ಹೌದು ಬ್ರೋ, ಗಿಲ್ಲಿ ಅವರಿಗೆ ಸುದೀಪ್ ಸರ್ ಅವರು ಬೈದಿದ್ದಾರೆ ಅಂತೆ ಕ್ಯಾಪ್ಟನ್ ರೂಮನ್ನು ನೀವು. ಆ್ಯಕ್ಚುಲಿ ಇಲ್ಲ ಇಲ್ಲ, ನಾನು ಆ್ಯಕ್ಚುಲಿ ಇದನ್ನ ನಾನು ಎಪಿಸೋಡ್ ಇವ್ರು ಮಾತಾಡೋಣ ಅನ್ಕೊಂಡೆ ಬ್ರೋ. ನನಗೂ ಏನಿಸುತ್ತೆ ಗೊತ್ತಾ, ಕ್ಯಾಪ್ಟನ್ ಅಂತ ಬಂದಾಗ, ರೂಮ್ ಅಂತ ಬಂದಾಗ ಅದಕ್ಕೊಂದಿಷ್ಟು ರೆಸ್ಪೆಕ್ಟ್ ಇರಬೇಕಾಗುತ್ತೆ. ಈ ಸೀಸನ್ ಯಾವುದೇ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಗೂ ಬೆಲೆನೇ ಇಲ್ಲ ಅಂತ ಹೇಳ್ಬೋದು. ಸೊ ಅದನ್ನ ಮಾಡಬೇಕು. ಒಳ್ಳೆ ಕ್ಲಾಸ್ ತಗೊಂಡಿದ್ರೆ ಅಂದರೆ ಒಳ್ಳೇದೇ ಬ್ರೋ, ತಪ್ಪೇನಿಲ್ಲ ನನ್ನ ಪ್ರಕಾರ. Because ಪ್ರತಿ ಸಲ ಹೋಗೋದು ಹಂಗೆಲ್ಲರೂ, ಗಿಲ್ಲಿ ಒಬ್ಬರೆಲ್ಲ ಇನ್ನೂ ತುಂಬ ಜನ ಹೋಗ್ತಾರೆ, ಬಟ್ ಗಿಲ್ಲಿ ಜಾಸ್ತಿ ಹೋಗ್ತಾರೆ. ಸೊ ಹಾಗಾಗಿ call me brother. Prabha Gowda, hi brother, hi. Second time captain ಕಳಪೆಗೆ ಹೋಗಿದ್ದು ಬ್ರೋ ಅಂದರೆ ಸೆಕೆಂಡ್ ಟೈಮ್ ಕ್ಯಾಪ್ಟನ್ ಕಳಪೆಗೆ ಹೋಗಿದ್ದು ಅಂತನಾ ಅಂದರೆ status. Hi bro, hi bro. ಇಲ್ಲಿ ರಕ್ಷಿತ ನಾಟಕ ಬಗ್ಗೆ ಯಾರು ಯಾಕೆ ಮಾತಾಡಲ್ಲ ಬ್ರೋ? ನಾಟಕ ಅಂತ ಹೇಗೆ ಅನ್ಸುತ್ತೆ ಬ್ರೋ ನಿಮ್ಗೆ? ಯಾಕೆ ನಾಟಕ ಅಂತ ಹೇಳಿ. ನನಗೆ ಆ ಹುಡುಗಿ ತಪ್ಪು ಮಾಡಿರೋದು ವಿಷಯಗಳಂತ ತಪ್ಪು ಮಾಡಿರೋಂತ ಅನ್ಸಿದೆ, ಆ ತಪ್ಪನ್ನ ಅಂತ ಹೇಳಿದ್ದೀನಿ. ಬಟ್ ನನಗೆ ನಾಟಕ ಅಂತ ಏನು ಅನ್ಸಿಲ್ಲ ಬ್ರೋ. ಸುದೀಪ್ ಸರ್ ಯಾರ್ಯಾರಿಗೆ ಕ್ಲಾಸ್ ತಗೋಬೋದು ನೋಡೋಣ, ನಾಳೆ ಅಪ್ಡೇಟ್ ಬರುತ್ತೆ bro. We are you from, where are you from ಅಂತನಾ? ಮೈಸೂರು ಬ್ರೋ. ಬ್ರೋ, ಗಿಲ್ಲಿ ನೋಡಿ ಬೇಜಾರಾಯಿತು ಯಾಕೋ. ಆಗುತ್ತೆ ಬ್ರೋ ಅದು ವಿಡಿಯೋ ನೋಡಿದ್ರೆ. ಬ್ರೋ, ಗಿಲ್ಲಿ ನೋಡಿ ಬೇಜಾರಾಯಿತು. Okay, I think Bigg Boss will make Gilli as runner up winner. ಇಲ್ಲ ಬ್ರೋ, ತುಂಬ ಕಷ್ಟ ಇದೆ ಆಶಾ ಅವರೇ, ಇಲ್ಲ ಇಲ್ಲ, ತುಂಬ ಕಷ್ಟ ಇದೆ. ಗಿಲ್ಲಿ ಅವ್ರು ವಿನ್ನರ್ ಆಗ್ತಾರೆ. ಗಿಲ್ಲಿ ಮೋಸ ಹೋದ ಕಾವ್ಯನ ನಂಬಿಕೊಂಡು. ಟೋನಿ ಆತನೇನಿಲ್ಲಪ್ಪ, ಒಂದು ಬ್ಯಾಲೆನ್ಸ್ ಮಾಡೋಕ್ಕಾಗಲಿಲ್ಲ ಅಷ್ಟೇ, ಅಲ್ಲಿ ಸ್ಟ್ರಾಟಜಿ ತಪ್ಪಾಯ್ತು. I think Raghu don't deserve for Gilli friendship ಹಾಗೆ ಅನ್ಸಿದೆ. ಸ್ಪಂದನೆ ನಿಜವಾಗ್ಲೂ ಕಳಪೆ. ಏ ಅವ್ರು ಹೋದವ್ರು ಚೆನ್ನಾಗಿ ಮಾಡ್ರು, ಬಟ್ ಇವರ ಅವ್ರ ಕಾಲ್ ಇದಾಯ್ತಲ್ಲ, ಸೊ ನೋಡುವ. ಗಿಲ್ಲಿ ಕಾಮಿಡಿ ತುಂಬ ಇಷ್ಟ ಆಗ್ತಿತ್ತು ಬ್ರೋ, ಆದರೆ ಅವನಿಗೆ ಮನುಷ್ಯನಿಗೆ ಇರಬೇಕಿರೋ ಫ್ಯಾಮಿಲಿ ಎಮೋಷನ್ ಇಲ್ಲ ಬ್ರೋ, ಎಲ್ಲದರಲ್ಲೂ ಇರಬೇಕಲ್ಲ ಬ್ರೋ. ರಮೇಶ್ ಬ್ರೋ, ಕೆಲವು ವಿಷಯಗಳು ನೋಡಿದಾಗ ನೀವು ಹೇಳೋದ್ರಲ್ಲಿ ಅರ್ಥ ಇದೆ ಅಂತ ಅನ್ಕೋತೀನಿ, ಬಟ್ ಆದರೆ ಆ ವ್ಯಕ್ತಿ ಯಾರ ಜೊತೆ ಇರ್ತಾರೋ ಅವ್ರ ಜೊತೆ ತುಂಬ ಎಮೋಷನಲಿ ಇರ್ತಾರೆ, ಕನೆಕ್ಟ್ ಆಗಿದ್ದಾರೆ. ಈಗ ಕಾವ್ಯನ ವಿಷಯದಲ್ಲಿ ಗಿಲ್ಲಿ ಎಲ್ಲನೂ ಕೂಡ ಯಾವ ಥರ ರಿಯಾಕ್ಟ್ ಮಾಡ್ತಾರೆ ಅಂತ ನೋಡ್ತಿರಲ್ವಾ, ಸೊ ಎಮೋಷನಲಿ ಇಲ್ಲ ಅಂತಲೇ ಹೇಳೋಕ್ಕಾಗಲ್ಲ. ಆದರೆ ಆ ಎಮೋಷನಲಿ ಅಥವಾ ಒಂದು ಏನು ಸಪೋರ್ಟ್ ಅಥವಾ ಅವ್ರು ರಿಯಾಕ್ಟ್ ಮಾಡೋದಕ್ಕೆ ಆನೆಸ್ಟಾಗಿ ಜೆನ್ಯೂನ್ ಆಗಿರ್ಬೇಕಲ್ವಾ. ಎಷ್ಟು ಜನ ಬಿಗ್ ಬಾಸ್ ಮಾಡಿದ್ದಾರೆ ಅದನ್ನ ಹೇಳಿ. ಕಾವೇರಿ ಇದ್ದಾರೆ, ಅದಕ್ಕೆ ಗಿಲ್ಲಿ ಕೂಡ ಆಗಿದ್ದಾರೆ. ಬೇರೆಯವ್ರು ಇಲ್ಲ, ಅದಕ್ಕೆ ಗಿಲ್ಲಿ ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ ಅಷ್ಟೇ. ಇವಾಗ ನೀವು ಹೇಳೋದು ಕಾವೇರಿ ವಿಷಯದಲ್ಲೂ ಹಂಗೆ ಇದ್ಬಿಟ್ಟಿದ್ರೆ ಮೇ ಬಿ ಆ ಥರ ಹೇಳ್ಬೋದಾಗಿತ್ತೇನೋ. ಬಟ್ ನೀವು ಕಾವ್ಯ ವಿಷಯದಲ್ಲಿ ನೋಡಿದ್ದೀರಾ, ಆ ವ್ಯಕ್ತಿ ಯಾರಿಗೋಸ್ಕರ ಕೇರ್ ಮಾಡ್ದಿರೋ ವ್ಯಕ್ತಿ ಹೋಗ್ಬಿಟ್ಟು ಸಾರಿ ಕೇಳೋಕ್ಕೂ ತಪ್ಪಿದ್ದೋ ತಪ್ಪಿಲ್ವೋ ಅದು ಬೇರೆ ವಿಷಯ, ಬಟ್ ಸಾರಿ ಕೇಳೋಕೆ ರೆಡಿ ಇರ್ತಾರೆ. ಸೊ ಅವೆಲ್ಲ ಎಮೋಷನಲಿ ಇರುವಂಥ ವಿಷಯಗಳಲ್ವ ಬ್ರೋ. ಗಿಲ್ಲಿ ಮೇಲೆ ಎಷ್ಟೇ ಕೋಪ ಇದ್ದರೂ ಊಟದ ವಿಷಯದಲ್ಲಿ ವಿಚಾರದಲ್ಲಿ ರಘು ಅಣ್ಣ ಆ ಥರ ಮಾಡಿದ್ದು ತಪ್ಪು. ಹೌದು, ನನಗೂ ಹಾಗೆ ಅನ್ಸುತ್ತೆ ಬ್ರೋ. ಕಳಪೆ ಬಗ್ಗೆ ಕಿಚ್ಚ ಕ್ಲಾಸ್ ತಗೋತಾರ? ಮೇ ಬಿ ಇಲ್ಲ ಅಂತ ಅನ್ಸುತ್ತೆ, ನೋಡಬೇಕು. ನಿಮ್ಮ ಪ್ರಕಾರ ಈ ವಾರ ಉತ್ತಮ ಮತ್ತು ಕಳಪೆ ಯಾರು ಬ್ರೋ?
ತಲೆ ಓಡ್ತಿಲ್ಲ ಈಗ ಸದ್ಯಕ್ಕೆ, ಸಪ್ರೇಟ್ ವೀಡಿಯೋ ಮಾಡಿದ್ರೆ ಮಾಡೋಣ. ಬ್ರೋ, ನೀವು ಯಾಕೆ ಗಿಲ್ಲಿ ಬಗ್ಗೆನೇ ಯಾಕೆ ಅಷ್ಟು ಹೈಪ್ ಕೊಡ್ತೀರಾ ಆ್ಯಂಡ್ ರಿವ್ಯೂ ಮಾಡ್ತೀರಾ, ಇಲ್ಲ ಗಿಲ್ಲಿಗೆ ಸಪೋರ್ಟ್ ಮಾಡ್ತೀರಾ ನೀವು? ಜಾನ್, ಇವಾಗ ಇಷ್ಟು ಕಮೆಂಟ್ ಇದೆ, ಯಾರ ಬಗ್ಗೆ ಬರ್ತಿದೆ? ಗಿಲ್ಲಿ ಬಗ್ಗೆ ಅಲ್ವಾ? ಸೊ ಗಿಲ್ಲಿ ಬಗ್ಗೆ ವಿಷಯ ಅಷ್ಟಿರುತ್ತೆ, ಎಪಿಸೋಡಲ್ಲೂ ಅಷ್ಟೇ 80% 75% ಗಿಲ್ಲಿದೆ ಇರುತ್ತೆ. ಸೊ ಅವ್ರ ಬಗ್ಗೆ ಮಾತಾಡಲೇಬೇಕಾಗುತ್ತೆ, ನನಗೂ ಬೇರೆ ಆಪ್ಷನ್ ಇಲ್ಲ. ಇಲ್ದಿರೋ ವಿಷಯನ ಮಾತಾಡ್ತಿದ್ದೀನಾ ಅವತ್ತು ಬಂದು ಕ್ವಶನ್ ಕೇಳಿ ನಾನು ಉತ್ತರ ಕೊಡ್ತೀನಿ. ಇರೋ ವಿಷಯ ಮಾತಾಡೋರು ನನಗೆ ಹಂಗಂದ್ರೆ ನಾನು ಏನು ಮಾಡಲಿ? ಎಪಿಸೋಡಲ್ಲಿ 75% ಇರ್ಬೇಕಾದ್ರೆ ನಾನು ಮಾತಾಡಲೇಬೇಕಲ್ಲ. ನನಗೆ ನೀವು ಕೇಳೋದು ಅರ್ಥ ಆಗ್ತದೆ, ನನ್ನ ಪರ್ಸ್ಪೆಕ್ಟಿವ್ ಅರ್ಥ ಮಾಡ್ಕೊಳ್ಳಿ. ನೀವು ಜೀವನದಲ್ಲಿ ಉದ್ಧಾರ ಆಗಬೇಕು. Jio Hotstar Bigg Boss 12 live ಅಲ್ಲಿ ರಕ್ಷಿತನ ಮೋಟಿವೇಟ್ ಸ್ಪೀಚ್ ಕೇಳಿ. ಯಾಕೆ ಏನಾಗಿದೆ? Subrahmanya hi bro, tech bro hi, Gilli okay bro. Abhi ಅವರು ಕ್ಯಾಪ್ಟನ್ ಆದರೆ ಅಷ್ಟೇ ಜಾಸ್ತಿ ಮಾತಾಡೋದು, ಗಿಲ್ಲಿನ ತಡೆಯೋಕ್ಕೆ ಬೇರೆ ಟೈಮಲ್ಲಿ ಏನೂ ಸ್ಪೇಸ್ ತಗೊಳ್ಳಲ್ಲ. It's okay bro, ಕ್ಯಾಪ್ಟನಾಗಿ ಒಂದು ಒಳ್ಳೆ ನಿರ್ಧಾರ ತಗೊಂಡಿದ್ದಾರಲ್ವ, ಒಂದು ಸ್ಟ್ಯಾಂಡ್ ತಗೋತಿದ್ದಾರಲ್ವ, ಗುಡ್ ಅಂತ ಅನ್ಕೋಣ ಅಷ್ಟೇ. ಬ್ರೋ, ಯಾರ್ಯಾರು ಏನೇ ಅನ್ಲಿ ಈ ಸಲ ಕಪ್ ಗಿಲ್ಲಿದೆ ಪಕ್ಕ ಬಿಡಿ. ಗಿಲ್ಲಿ ಟಾಸ್ಕ್ ವಿನ್ ಆಗಬೇಕು, ಅವಾಗ ಎಲ್ಲರೂ ಬಾಯಿ ಮುಚ್ಕೊಂಡಿರ್ತಾರೆ ಅನ್ಸುತ್ತೆ. ಆ ಕಡೆ ಇರೋದಕ್ಕೆ ಬೇರೆ ಕಾಮಿಡಿ ಇಲ್ಲ ಬ್ರೋ. ಚಂದ್ರ ಬ್ರೋ ತಪ್ಪೇನಿಲ್ಲ, ಯಾಕಂದ್ರೆ ಗಿಲ್ಲಿ ಕೂಡ ಬೇರೆಯವ್ರನ್ನ ಉರಿಸ್ತಾರೆ ಅಂದಾಗ ಇಲ್ಲಿ ಇವ್ರು ಸೋತಾಗ ಬೇರೆಯವ್ರು ಉರಿಸ್ತಾರೆ ಅಲ್ವಾ? ಸೊ ಅದೇನು ರಾಂಗ್ ಆಗಿ ತಗೋಬಿಡಿ, ಅವರೆಲ್ಲ ರೋಸ್ಟ್ ಮಾಡ್ಕೊಂಡು ಆರಾಮಾಗಿದ್ದಾರೆ, ತಯಾರಿಸ್ಕೊಬಿಡಿ ಓಕೆನಾ? ಎಪಿಸೋಡ್ ಇವತ್ತು ಶೂಟ್ ಆಗಿದೆ ಹಂಗೆ ಹೇಳ್ತಾರಪ್ಪ ಶೂಟ್ ಆಗಿದೆ ಅಂತ. ಸರ್ ಮಾಡು ಅವರ ಬಗ್ಗೆ ಹೇಳಿ. ತುಂಬ ಒಳ್ಳೆ ಮನುಷ್ಯ ಬ್ರೋ, ತುಂಬ ಒಳ್ಳೆ ವ್ಯಕ್ತಿ. ಈ ಬಿಗ್ ಬಾಸ್ ಮೇಲೆ ತುಂಬ ಚೆನ್ನಾಗಿ ಅವ್ರ ವ್ಯಕ್ತಿತ್ವ ಕಾಪಾಡ್ಕೊಂಡು ಹೋಗ್ತಾರೆ. Devil movie team request for movie promotion Bigg Boss is rejected. ಇಲ್ಲ ಅನ್ಸುತ್ತೆ ಬ್ರೋ, ಅದೆಲ್ಲ ಸುಳ್ಳು. ನನ್ನ ಪ್ರಕಾರ ರಕ್ಷಿತಾ ತುಂಬ ಬುದ್ಧಿವಂತರಿದ್ದಾರೆ. ಹೌದು, ಯಾರು ದಡ್ರಿದ್ದಾರೆ ಈ ಬಿಗ್ ಬಾಸ್ ಮನೆ, ಎಲ್ಲ ಬುದ್ಧಿವಂತರೇ ಇದ್ದಾರೆ ಬ್ರೋ. ನಿಮ್ಮ ಪ್ರಕಾರ ಯಾರು ರನ್ನರ್ ಅಪ್ ಆಗಬಹುದು? ಮೇ ಬಿ ರಕ್ಷಿತಾ ಬ್ರೋ. ಹೊರಗಡೆ ಇರುವಂಥ ಸಪೋರ್ಟ್ ನೋಡಿದ್ರೆ ನನ್ನ ಪ್ರಕಾರ ಹೊರಗಡೆ ವೋಟಿಂಗ್ ಪೋಲು ಸಪೋರ್ಟ್ ನೋಡಿದಾಗ ರಕ್ಷಿತಾ ಅಂತ ಅನ್ಸುತ್ತೆ. ಅದನ್ನ ಬಿಟ್ಟರೆ ಧನುಷ್ ಅವ್ರು ಏನೋ ಬರ್ತಾರ ನೋಡಬೇಕು, ನೋಡುವ. ಕಾರಣಗಳು ಕಟ್ಟಾಗಿಲ್ಲ. ಹೌದು, ಎಮೋಷನಲ್ ಇಲ್ಲ ಅಂತ ಎಲ್ಲ ಮನೆಯಿಂದ ದೂರ ಇದ್ದಿದ್ದಕ್ಕೆ ಇವರ ಥರ ಅಳೋದು ಇಲ್ಲ. Seeing all this Gilli want to become seriousness. ಹೌದು, ಗಿಲ್ಲಿ ವಿನ್ನರ್ ಮಾಡಲ್ಲ ಅನಿಸುತ್ತೆ ಬ್ರೋ. ಚಾನಲ್ ಅವರು ಧನುಷ್ಗೆ ಹಂಗೆಲ್ಲ ವರ್ಕ್ ಆಗಲ್ಲ, ತಯಾರ್ಸೋಕೆ ಹೋಗ್ಬೇಡಿ, ಪಕ್ಕ ಗಿಲ್ಲಿ ವಿನ್ನರ್ ಆಗ್ತಾರೆ ನೋಡಿ. Because ನಾನು ಸುಮ್ಮನೆ ಹೇಳ್ತಿಲ್ಲ, ಹೊರಗಡೆ ಸಪೋರ್ಟ್ ನೋಡಿ ಹೇಳ್ತಿದ್ದೀನಿ. This week ಜೋಡಿ ಟಾಸ್ಕ್ ಅಲ್ವಾ, ಜೋಡಿ ಕ್ಯಾಪ್ಟನ್ ಬಟ್ ಕಳಪೆ ಯಾಕೆ ಸಿಂಗಲ್? ಅದು ಸಿಂಗಲ್ ಕಳಪೆ ಮತ್ತು ಉತ್ತಮ ಬೇರೆ ಕತೆ ಅಲ್ವಾ? ಸೊ ಹಾಗಾಗಿ ಕಾವಿ ಮನೇಲಿ ಏನೇ ಫ್ರಸ್ಟ್ರೇಷನ್ ಇದ್ರು ಪಾಪ ನಾನು ಗಿಲ್ಲಿ ಮೇಲೆ ತೋರಿಸ್ತೀನಿ ಅಂತ ಹೇಳಿದ್ರು. ಹೌದು, ನೋಡಿದೆ, ಅಮ್ಮನ ಜೊತೆ ಹೇಗೆ ರಿಯಾಕ್ಟ್ ಮಾಡ್ತೀನಿ ಹಾಗೆ ಮನೇಲಿ ನಮ್ಮ ಮನೇಲಿ ಅಮ್ಮನ ಜೊತೆ ಎಲ್ಲ ಫ್ರಸ್ಟ್ರೇಷನ್ ಆಗ್ತಿದೆ, ಇಲ್ಲಿ ಗಿಲ್ಲಿ ಮೇಲೆ ಅಂತ. ಅಣ್ಣ, ಈ ಸೀಸನಲ್ಲಿ ಕಂಟೆಸ್ಟೆಂಟ್ ತುಂಬ ವರ್ಸ್ಟ್ ಬಿಹೇವಿಯರ್ ಇದ್ದಾರೆ. ಹೌದು ಬ್ರೋ, ಕಳಪೆಗೆ ಈಸಿ ಟಾರ್ಗೆಟ್ ಆಗಿದ್ದಾರೆ ಬ್ರೋ. ಇವಾಗ ಇರೋ ರಜತ್ಗಿಂತ ಲಾಸ್ಟ್ ಇಯರ್ ರಜತ್ ಚೆನ್ನಾಗಿತ್ತು. ಹೌದು, ಇದೇ ಥರ ಇದ್ರೆ ಟಾಪ್ 5 ಹೋಗಲ್ಲ, ಬಂದಿರೋದು ಏನು ಡಿಫ್ರೆನ್ಸ್ ಅನಿಸ್ತಿಲ್ಲ ನನಗೂ ಹಾಗೆ ಅನಿಸಿದೆ. ರಘು ಸರ್ ಫ್ರೆಂಡ್ ಒಂದು ಎರಡು ಕುಂಬಳ ಒಗ್ಗಟ್ಟು ತಪ್ಪು ಓದಿದ್ರು, ಇನ್ನೊಂದು ಸಲ ಹೊಡೆಯೋದಕ್ಕೆ ಅಶ್ವಿನಿ ಕನ್ಫ್ಯೂಸ್ ಆಗಿದ್ದು. ದಿವ್ಯವ್ರು ಹೌದಾ? ಅದನ್ನು ಕ್ಲಿಯರಾಗಿ ನೋಡಿಲ್ಲಪ್ಪ, ಸಾರಿ. ಗಿಲ್ಲಿಗೆ ಇರೋದು ಅಷ್ಟು ಇಷ್ಟು ಏಟರ್ಸ್ ಎಷ್ಟೋ ಹುರ್ಕೋತೀರಾ, ಗಿಲ್ಲಿಗೆ ಇರೋದು ಅಷ್ಟೋ ಇಷ್ಟೋ ಏಟರ್ಸ್ ಎಷ್ಟೋ ಹುರ್ಕೋತೀರಾ ಅಂತನಾ? Okay okay. Super hit movie teaser ನನಗೆ ಮೂವಿಗಳದಷ್ಟು ರಿವ್ಯೂ ಮಾಡೋಕ್ಕೆ ಬರಲ್ಲ, ಅದಕ್ಕೆ ಮಾಡಿಲ್ಲ ಅಷ್ಟೇ. If Kavya wants to win, need to out of the, ಹೌದು ಸತ್ಯ ಅದು ಬ್ರೋ. ರಘು ಅಣ್ಣ ಗಿಲ್ಲಿ ಹತ್ರ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಿಲ್ಲ ಇತ್ತೀಚೆಗೆ, ಗಿಲ್ಲಿ ಅಗೇನೆಸ್ಟ್ ಇರೋ ಹತ್ರ ಬಂದು ಸೇರ್ಕೊತಿದ್ದಾರೆ. ಇರಲಿ ಬಿಡಿ, ಏನೋ ಆರಾಮಾಗಿ ಇರಲಿ ಅಷ್ಟೇ, ಓಕೆನಾ? ಇಲ್ಲಿ 99% ಪೀಪಲ್ ಕಮೆಂಟ್ ಹಾಕೋರು ಪ್ರಕಾರ BB ಹೌಸಲ್ಲಿ ಎಲ್ಲರೂ ಗಿಲ್ಲಿ ವಿನ್ ಆಗೋಕ್ಕೆ ಸಪೋರ್ಟ್ ಮಾಡಬೇಕು, ಆವಾಗ ಎಲ್ಲರೂ ತುಂಬ ಒಳ್ಳೆಯವರು. ಗಿಲ್ಲಿ ಬಗ್ಗೆ ಮಾತಾಡಿದರೆ ಅವರು ಕ್ಯಾರೆಕ್ಟರ್ಲೆಸ್, ಸೋಷಿಯಲ್ ಮೀಡಿಯಾ ಕ್ರಿಂಜ್ಗಳಿಗೆ ಸಪೋರ್ಟ್ ಡೆಫಿನೆಟ್ಲಿ ಬ್ರೋ. ಏನು ಗೊತ್ತಾ, ನೀವು ಹೇಳೋದ್ರಲ್ಲಿ ಒಂದು ಅರ್ಥ ಇದೆ, ಬಟ್ ಏನಾಗ್ತದೆ ಗೊತ್ತಾ ಬ್ರೋ, ಇಲ್ಲಿ ನೀವು ಅರ್ಥ ಮಾಡ್ಕೋಬೇಕಾದೇನೆಂದರೆ ಇಲ್ಲಿ ಯಾರೂ ಅವರ ಅಭಿಮಾನನ ಬಿಟ್ಕೊಡೋಕೆ ರೆಡಿ ಇಲ್ಲ. ಆದ್ರೆ ಯಾರು ಸಪೋರ್ಟ್ ಮಾಡ್ತಾರೆ ಅವ್ರ ಪರವಾಗಿ ಯಾವಾಗಲೂ ಮಾತಾಡ್ತಾರೆ, ಅವ್ರ ಎಗನೆಸ್ಟ್ ಮಾತಾಡಲ್ಲ. ಯಾಕಂದರೆ ನಾನು ಅದನ್ನ ಇಟ್ಕೊಂಡು ವಿಡಿಯೋ ಮಾಡ್ಬಿಟ್ರೆ ನೀವೇನಂತ ಗೊತ್ತಿಲ್ಲ. ಎಲ್ಲ ಸ್ಪರ್ಧಿಗಳು ನಾನು ನೋಡಿದ್ದೀನಲ್ಲ, ಆ ಸ್ಪರ್ಧಿಗಳಿಗೆ ಸಂಬಂಧಪಟ್ಟಂಗೆ ಏನಾರು ಒಂದು ಮಾತಾಡಿದ್ರೆ ಸಾಕು, ಅದನ್ನು ಒಪ್ಕೊಳ್ಳೋಕೆ ರೆಡಿ ಇಲ್ಲ. ಅದನ್ನು ಎಷ್ಟೇ ಪರ್ಸ್ಪೆಕ್ಟಿವ್ ಎಕ್ಸ್ಪ್ಲೇನ್ ಮಾಡಿದ್ರು ಕೂಡ ಅದು ಬರೀ ಗಿಲ್ಲಿ ಫ್ಯಾನ್ಸ್ ಅಂತಲ್ಲ, ಎಲ್ಲರದ್ದು ಕೂಡ ಅದೇ ಕಥೆನೇ. ಸೊ ನಾವೇ ಅಕ್ಸೆಪ್ಟ್ ಮಾಡ್ಬೇಕಷ್ಟೇ ಇಲ್ಲಿ, ಓಕೆನಾ bro? This is the best time for secret room. Gilli secret <laughs> ನೋಡುವ, ಆ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ. ಗೈಸ್ ಚಾಟ್ ಹೊಟ್ಟೋಯ್ತು ಮೇಕೆ ಬ್ರೋ. ರಾಶಿಕಾ ಅವರು ಗಿಲ್ಲಿ ಕಾವ್ಯ ಬಗ್ಗೆ ಮಾತಾಡಿದಾಗ ಸುಮ್ಮನೆ ಇರ್ತಾನೆ ಗಿಲ್ಲಿ, ಆದರೆ ಗಿಲ್ಲಿ ರಾಶಿಕಾ ಸೂರಜ್ ಅವರು ಮಾತಾಡುವಾಗ ಬಗ್ಗೆ ಮಾತಾಡಿದ್ರೆ ಸೂರಜ್ ಯಾಕೆ ಬರ್ತಾರೆ, ಯಾಕೆ ಇವರು ಗಿಲ್ಲಿ ಕಾವ್ಯ ಬಗ್ಗೆ ಮಾತಾಡಿದಾಗ ಗಿಲ್ಲಿ ಹಂಗೆ ಬಂದ? ನವೀನ್ ಬ್ರೋ, ಅವ್ರು ಬರಲ್ಲ ಅಂದಷ್ಟು ಇನ್ನೊಬ್ರು ಬರಬಾರ್ದು ಅಂತ ಏನಿಲ್ಲ ಅಲ್ವಾ? ಸೊ ಅದನ್ನು ಕೂಡ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಅವ್ರು ಯಾಕೆ ಬಂದ್ರು ಅವ್ರು ಗಮನಿಸ್ತೋ ಅವ್ರು ರಿಯಾಕ್ಟ್ ಮಾಡ್ಬೇಕು ಅನ್ಸ್ತು ಮಾತಾಡಿದಾರೆ ಅಷ್ಟೇ, ಅವ್ರ ವಿಷಯ ಐತಲ್ಲ ಹಾಗಾಗಿ. ನಿತಿನ್ ಬ್ರೋ ಹಾಯ್ ಬ್ರೋ. ಎಲ್ಲರೂ ಗಿಲ್ಲಿ ಗಿಲ್ಲಿ ಅಂತ ಟಾರ್ಗೆಟ್ ಮಾಡ್ತಾವ್ರೆ, ಬಟ್ ಅವ್ರವ್ರ ಆಟನೇ ಮರ್ತೋಗಿದ್ದಾರೆ. ಆ ಲೆವೆಲ್ ಭಯ ಇದೆ ಬ್ರೋ ಎಲ್ಲರಿಗೂ ಗಿಲ್ಲಿ ಮೇಲೆ. ಗಿಲ್ಲಿ ಅವರು ಎಲ್ಲರೂ ಕೈಯಲ್ಲಿ ಆಡಿಸ್ತಾವ್ರೆ, ಅದು ಬೇರೆಯವ್ರಿಗೆ ಗೊತ್ತಾಗ್ತಿಲ್ಲ. ಹೆವಿ ಮೈಂಡ್ ಗೇಮರ್ ಇದೆ bro Gilli. Gilli winner number 1 ಆಗಲೇಬೇಕು ಬ್ರೋ. ಗೆಸ್ಟ್ಗಳು ಬಂದಾಗ ಕ್ಯಾಪ್ಟನ್ ಯೂಸ್ ಮಾಡಿದ್ರು, ಅವಾಗ ಕ್ಲಾಸ್ ತಗೊಂಡಿಲ್ಲ ಅಂದಮೇಲೆ ಇವಾಗ ಯಾಕೆ ಗಿಲ್ಲಿಗೆ ಕ್ಲಾಸ್? ಈ ಸೀಸನ್ ಏನೇನೋ ಆಗ್ತದೆ ಬಿಡಿ. Why everyone targeting Gilli and Kavya but not Rashika and Suraj? ನನಗೂ ಗೊತ್ತಿಲ್ಲಪ್ಪ, ಅದ್ರ ಬಗ್ಗೆ ನನಗೂ ಐಡಿಯಾ ಇಲ್ಲ. ಮಂಜುಳಾ ಹಾಯ್ ಅಣ್ಣ, hi bro. Done message Instagram, so many message. ನನಗೆ ನಿಮ್ದು ಅಕೌಂಟೇ ಸಿಗ್ತಿಲ್ಲ ದೇವರಣೆ, ಓಕೆ. ನಾವು ಹುಡುಕಿ ಹುಡುಕಿ ಸಾಕಾಯ್ತು. ಡಾಗ್ ಸತೀಶ್ ಗಿಲ್ಲಿ ಬಗ್ಗೆ ತುಂಬ ಮಾತಾಡ್ತಾ ಇದ್ದಾರೆ, ಮಾತಾಡಲಿ ಬಿಡಿ, ತೈಶ್ ಹೋಗ್ಕೋಬೇಡಿ. ದಿನಪೂರ್ತಿ ದುಡಿದು ರಾತ್ರಿ ಬಂದು ಹೆಂಡತಿ ಊಟ ಹಾಕಿದಾಗ ಹೇಗಿರುತ್ತೆ ಹಂಗಾಯ್ತು ನಮ್ಮದು ಗಿಲ್ಲಿ ಕತೆ. <laughs> ಊಟ ಹಾಕದಿದ್ದಾಗ ಹೇಗಿರುತ್ತೆ ಹಂಗಾಯ್ತು ಅಂತನಾ? ಓಕೆ. ರಘು ಅವರಿಗೆ ಗಿಲ್ಲಿ ಬಗ್ಗೆ ಜಲಸ್ ಆಗ್ತಾ ಇದೆ, ಅದಕ್ಕೆ ಈ ಥರ ಆಡ್ತಿದ್ದಾರೆ. ಅದೇನಕ್ಕೆ ಹಂಗೆ ಆಡ್ತಾರೋ ಗೊತ್ತಿಲ್ಲ, ಬಟ್ ಏನೋ ಒಂದು ಕಾರಣ ಹೇಳಿದ್ರು, ಅದೇನೋ ಏನು ಕತೆ ಗೊತ್ತಿಲ್ಲ, ನೋಡೋಣ. I am big fan of Gilli. Okay. Janhvi said in one interview, ಚೆನ್ನಾಗಿ ಮಾಡೋ ಜಾತ್ರೆ ಮಾಡೋ ಅಬೌಟ್ ಗಿಲ್ಲಿ. ಬ್ರೋ ಪ್ರಾಬ್ಲಮ್ ಇಲ್ಲ ಬ್ರೋ, ಹೆಂಗೆ ಗೊತ್ತಾ, ಕೆಲವ್ರಿಗೆ ಅನ್ಸ್ಬೋದು, ತೈಸೋದು ಬೇಡ. ಧನುಷ್ ಕಾವ್ಯ ಹತ್ರ ಡಬಲ್ ಮೀನಿಂಗ್ ಮಾತಾಡಿದ್ರು ಕಾವ್ಯ ಸ್ಮೈಲ್ ಮಾಡ್ತಾರೆ, ಆದರೆ ಗಿಲ್ಲಿ ಕಾವ್ಯ ಮಾಡಿದರೆ ಅದು ಕಾವ್ಯಗೆ ತಗೊಳಲ್ಲ. ಗಿಲ್ಲಿ ಯಾವಾಗಲೂ ಡಬಲ್ ಮೀನಿಂಗ್ ಮಾತಾಡಲ್ಲ ಕಾವ್ಯ ಹತ್ರ. ರೋಹಿತ್ ಬ್ರೋ ಒಂದು ಅರ್ಥ ಮಾಡ್ಕೊಳ್ಳಿ, ಧನುಷ್ ಆ್ಯಕ್ಚುಲಿ ಕಾವ್ಯರ ಜೊತೆ ಅಲ್ಲ, ಸ್ಪಂದನ ಜೊತೆ ಮಾತಾಡ್ತಿರ್ಬೇಕಾದ್ರೆ ಅದಾಗುತ್ತೆ, ಅದು ಫನ್ ವೇಗೆ ಹೋಗುತ್ತೆ. ಬಟ್ ಗಿಲ್ಲಿದ್ನ ಕಾಮಿಡಿ ತಗೊಳ ಅಂತ ಹೇಳ್ಬೇಡಿ. ಇನ್ಫ್ಯಾಕ್ಟ್ ನೀವು ಅರ್ಥ ಮಾಡ್ಕೊಳ್ರಿ, ಇಡೀ ಮನೆ ಗಿಲ್ಲಿ ಅಗೇನೆಸ್ಟ್ ಹೋಗ್ತಾ ಇದೆ. ಗಿಲ್ಲಿನ ಸಹಿಸ್ಕೊಳಕ್ಕಾಗಲ್ಲ, ಕಷ್ಟ, ಇರಿಟೇಷನು, ಆಳು ಮೂಳು ಈ ಥರ ಎಲ್ಲ ಹೇಳ್ತಿರ್ಬೇಕಾದ್ರೆ ಕಾವ್ಯ ಅವತ್ತಿಂದ ಇವತ್ತವರೆಗೂ ಗಿಲ್ಲಿನ ಬಿಟ್ಕೊಡ್ತಿಲ್ಲ. ಇದನ್ನ ಈ ಥರ ಯೋಚನೆ ಮಾಡ್ರೆ ನಿಮ್ಗೆ ಅರ್ಥ ಆಗುತ್ತೆ.
ಏನು ಹೇಳಿದ್ರು ಗಿಲ್ಲಿ ಬಿಟ್ಟು ಕೊಡೋಕ್ಕಾಗಲ್ಲ, ಅಷ್ಟು ಇಷ್ಟ ಆಗಿದ್ದಾನೆ. ಬಿಟ್ಕೊಡ್ ಇಲ್ಲಿ ಯಾರಿಗೂ ನಾನು ಹೇಳೋದು ಹೆಂಗೆ ಗೊತ್ತಾ, ಯಾರು ಯಾರನ್ನ ಬಿಟ್ಕೊಡೋದು ಬೇಕಾಗಿಲ್ಲ, ಓಕೆನಾ? ಎಲ್ಲರೂ ಎಂಜಾಯ್ ಮಾಡಿ ಗೈಸ್. ಯಾರೇ ನೋಡ್ತೀರಿ ಲೈಕ್ ಮಾಡಿ ಹಾಗೆ, ಓಕೆನಾ? ಗಿಲ್ಲಿ ಡೈರೆಕ್ಟರ್ ಆದರೆ ಕಾವ್ಯ ಹೀರೋಯಿನ್ ಅಂತೆ, ಸ್ಪಂದನ ಸೆಕೆಂಡ್ ಹೀರೋಯಿನ್ ಅಂತೆ, ಸೆಕೆಂಡ್ ಸೆಕೆಂಡ್ ಬಂದು ಹೋಗ್ತೀರಾ ಅಂತ ಹೇಳ್ತಾರಲ್ಲ ಅದಲ್ವಾ? ಕಾವ್ಯ ಸೀಕ್ರೆಟ್ ರೂಮ್ ಹಾಕ್ಬೇಕು ನೋಡುವ ಬ್ರೋ. ಹೋದ ಸೀಸನ್ ಮೋಕ್ಷಿತ, ಈ ಸೀಸನ್ ರಕ್ಷಿತಾ ಸೂಪರ್. ಸ್ಪಂದನ ಗಿಲ್ಲಿಗೆ ಕ್ಯಾಪ್ಟನ್ ರೂಮ್ನಲ್ಲಿ ಸವತಿ ಮಗಳು ಅಂತ ಕೆಟ್ಟ ಪದ ಯೂಸ್ ಮಾಡಿದ್ದು ಸಣ್ಣ. ಅಯ್ಯಯ್ಯೋ ದಿವ್ಯ ಅವರೇ, ಸವತಿ ಮಗಳು ಅಂತ ಲೈಕ್ ಬೈಗುಳ ಅದು, ಲೈಕ್ ಅದಕ್ಕೆ ನೀವು ತುಂಬ ಚೀಪಾಗಿ ನೋಡ್ಬಿಡಿ ಕಣ್ರಪ್ಪ. ಈಗ ನಾನು ಕೂಡ ಹಳ್ಳಿಲಿ ಬೆಳೆದು ಹುಟ್ಟು ಬೆಳೆದವನು ನಾನು, ಓಕೆನಾ? ನನಗೂ ಕೂಡ ಆ ಥರ ವರ್ಡ್ ಎಲ್ಲ ತುಂಬ ನೆಗೆಟಿವ್ ಅಂತ ಅನ್ಸಲ್ಲ. ನೀನು ತಾನಂದ್ರು ನನಗೆ ಮ್ಯಾಟ್ರ್ ಆಗಲ್ಲ, ಓಕೆನಾ? ಆ್ಯಂಡ್ ಗಿಲ್ಲಿ ಮಂಡ್ಯ ಭಾಷೆಯಲ್ಲಿ ಏನು ಮಾತಾಡ್ತೀವಿ ಆ ಥರ. ಆ್ಯಂಡ್ ಸ್ಪಂದನಗೆ ಇಲ್ದಿರೋ ತೊಂದರೆ ನಿಮ್ಗೆ ತೊಂದರೆ ಆಗ್ತದೆ ಅಂದರೆ ನಾನು ಏನು ಹೇಳಲಿ, ಅಲ್ಲಿ ನಿಮಗೆ ಗಿಲ್ಲಿ ಪ್ರಾಬ್ಲಮ್ ಅಂತ ಅನ್ಸಿದೆ. It's okay brother. ಗಿಲ್ಲಿಗೆ ಕಳಪೆ ಕೊಡೋಕ್ಕೆ ಕಾರಣ ಅಶ್ವಿನಿ ಅವರು, ಎಲ್ಲರಿಗೂ ಪಿಟಿಂಗ್ ಇಟ್ಟಿದ್ದಾರೆ ಈ ಮೇಡಮ್. ನೋಡೋಣ. I am subscribe you bro. Abhishek bro, thank you. ಜೋಡಿ ಕಳಪೆ ಆಗಿದೆ ಅನ್ಸುತ್ತೆ, but it's not show in promo. ಇರಬಹುದು, ಏ ಇಲ್ಲ ಅನ್ಸುತ್ತೆ, ಒಬ್ರು ಮಾತ್ರ ಹಾಕೊಂಡಿರಲ್ವಾ, ನೋಡೋಣ. ಉತ್ತಮ ಯಾರು ರಕ್ಷಿತಾಗೆ ಕೊಡಿ ಅಲ್ವಾ ಬ್ರೋ, ಅವರು ಡಿಸರ್ವ್ ಇದ್ದಾರೆ. ಧ್ರುವಂತ್ ಹೋಗ್ಬೋದು ಅನ್ಸುತ್ತೆ. Raghu waste, Raghu bro waste ಅಂತೆಲ್ಲ ಏನಿಲ್ಲ, ಬಟ್ ತಪ್ಪು ಮಾಡ್ರು ಅಂತ ಅನ್ಸುತ್ತೆ. ಬ್ರೋ ಕಾವ್ಯ ಎಷ್ಟು ಒಳ್ಳೆಯವರು ಇದ್ದಾಳೆ, ಆದರೂ ಎಲ್ಲರೂ ಅವಳು ನೆಗೆಟಿವ್ ಆಗಿ ಮಾತಾಡ್ತಾರೆ. What you think? Because perspective social ಮೀಡಿಯಾದಲ್ಲಿ ಟ್ಯಾಗ್ ಹಾಕ್ಬಿಟ್ಟು ಒಂದು ಇದೆಲ್ಲ ಮಾಡ್ಬಿಡ್ತಾರೆ, ಅದಕ್ಕೆ ನಂಬ್ಕೋತಾರೆ ಅಷ್ಟೇ. ಅಣ್ಣ, you said in season 10 Sangeetha will win, you know you are saying that Gilli winner ಅಂದರೆ ಅರ್ಥ ಆಗಿಲ್ಲ ನಿಮ್ಗೆ. ಆಶಾ ಅವ್ರು ಇನ್ನೊಂದು ಹೇಳಲ್ಲ, ನನಗೆ ಆಗ ಸೀಸನ್ 10ನಲ್ಲಿ ಕಾರ್ತಿಕ್ ತುಂಬ ಇಷ್ಟ ಅಂತ ವ್ಯಕ್ತಿ. ಬಟ್ ಸಂಗೀತ ಅವ್ರ ಬಗ್ಗೆ ಯಾಕೆ ಮಾತಾಡ್ತಿದ್ದೆ ಅಂದರೆ ಅವರು ಆ ಸೀಸನಲ್ಲಿ ತುಂಬ ಚೆನ್ನಾಗಿ ಆಟ ಆಡ್ತಿದ್ರು. ಸೊ ನನಗೆ ಕಾರ್ತಿಕ್ ಇಷ್ಟ ಅಂದ್ಬಿಟ್ಟು ಸಂಗೀತ ಆಡ್ತಿದ್ದಂಥ ರೀತಿಗಳನ್ನ ತಪ್ಪು ಅಂತ ಹೇಳುವಂಥ ವ್ಯಕ್ತಿ ನಾನಲ್ಲ. ಆ್ಯಂಡ್ ನನಗೆ ಆಟ ಇಂಪಾರ್ಟೆಂಟ್ ಆಗುತ್ತೆ, ಒಳ್ಳೆ ರೀತಿ ಇರಬೇಕಾಗುತ್ತೆ. ಅವ್ರು ನಾಟಕ ಮಾಡ್ತಾರೋ ಹಿಂಗೆ ಆಡ್ತಾರೋ ಅದೆಲ್ಲ ನನಗೆ ಮ್ಯಾಟ್ರಲ್ಲ. ಅವ್ರು ಆಡುವಂಥ ಆಟ ಒಳ್ಳೆ ರೀತಿ ಇದ್ದರೆ ಸಾಕು, ಅಷ್ಟೇ ಎಕ್ಸ್ಪೆಕ್ಟ್ ಮಾಡ್ತೀನಿ, ಓಕೆನಾ? ಅರುಣ್ ಬ್ರೋ ನಂಬರ್ ಕೊಡಿ, ಕೊಡೋಣ bro. All fans will simply blame you and Sudeep sir blindly. In you and Sudeep sir position should talk balanced way, few will not understand. Vinay bro, ಏನೂ ಮಾಡೋಕ್ಕಾಗಲ್ಲ ಬ್ರೋ, ಅದು ಹಾಗೇನೆ. ಅಣ್ಣ you said in okay ಇದು ಬ್ರೋ, ನಾಳೆ India versus South Africa match ಇದೆ, ನೋಡ್ಬೇಕು ಬ್ರೋ. ಬ್ರೋ ಈ ವೀಕ್ ಎಲಿಮಿನೇಟ್ ಆದವರು ಆಗೋದು ಯಾರು? ಧ್ರುವಂತ ಆಗ್ಬೋದು ಅನ್ಸುತ್ತೆ ಬ್ರೋ ನನ್ನ ಪ್ರಕಾರ, because ಅವ್ರು ಹೋಗೋಕೆ ತುಂಬ ಇಷ್ಟಪಡ್ತಾರೆ. ಈ ಸಲ ಕಳಪೆ ಗಿಲ್ಲಿಗ ಕಪ್ಪದು ಗಿಲಿಗಂತನ ಅಂದರೆ ಆ ಥರ ಸುದೀಪ್ ತಪ್ಪುಗಳನ್ನು ಒಪ್ಪಿಕೊಂಡ್ರು, ಆದರೆ ಜಾನ್ವಿ ಮತ್ತೆ ದುರಂಕಾರ ಬ್ರೋ ಹೆಂಗ್ ಗೊತ್ತಾ, ನನಗೆ ಅರ್ಥ ಆಗುತ್ತೆ ಗಿಲ್ಲಿ ಫ್ಯಾನ್ಸ್ಗಳು ಎಲ್ಲರೂ ಕೂಡ ಜಾನ್ವಿ ಮಾತಾಡ್ತಿರೋದು ತಪ್ಪಾಗಿ ಕಾಣಿಸ್ತಾ ಇರ್ಬೋದು, ಬಟ್ ಅವ್ರ ಪರ್ಸ್ಪೆಕ್ಟಿವ್ ಅನ್ಕೊಂಡು ಬಿಟ್ಬಿಡ್ರಿ, ತಲೆನೇ ಕೆಡ್ಸ್ಕೊಬೇಡಿ, ಅದಕ್ಕೆ ಟೈಮೇ ಕೊಡ್ಬೇಡಿ ಅಷ್ಟೇ ಹೇಳೋದು ನಾನು. ಬ್ರೋ ಗಿಲ್ಲಿ ಅವ ಎಲ್ಲ ಕಡೆ ಇದೆ, ಹೌದು. ಗಿಲ್ಲಿಗೆ ಎಲ್ಲ ಟಾರ್ಗೆಟ್ ಮಾಡ್ತಿದ್ದಾರೆ. ಹೇಗಿದ್ದೀರಾ ಬ್ರೋ ಫ್ಯಾನ್ ಆಫ್ ಕಾವ್ಯ? ಹೇಗಿದ್ದೀರಾ ಬ್ರೋ ಫ್ಯಾನ್ ಆಫ್ ಕಾವ್ಯ? ಆರ್ತಿ ಅವರೇ ಇಲ್ಲಪ್ಪ, ನಾನು ಕಾವ್ಯಗೆ ಅಂತಲ್ಲ, ನನಗೆ ಯಾರಿಗೂ ಫ್ಯಾನ್ ಅಲ್ಲ, ಓಕೆನಾ? ನಾನು ಅದೊಂದು ಕ್ಲಿಯರಾಗಿ ಹೇಳ್ಬಿಡ್ತೀನಿ. ಗಿಲ್ಲಿ ನನಗೆ ಫೇವ್ರೇಟ್ ಅಷ್ಟೇ, ಹಾಗಂತ ನಾನು ಅವ್ರ ಫ್ಯಾನು ಆ ಥರ ಎಲ್ಲ ನಾನು ಹೇಳೋಕ್ಕೆ ಇಷ್ಟಪಡಲ್ಲ. ನನ್ನ ಫೇವ್ರೇಟ್ ವ್ಯಕ್ತಿ, ಓಕೆನಾ? Because ತುಂಬ ವಿಷಯಗಳಿದೆ ಅವ್ರಿಗೆ ನನ್ನ ಫೇವ್ರೇಟ್ ಆಗಿರೋ, ಓಕೆನಾ? ಅದನ್ನ ಬಿಟ್ಟರೆ ಕಾವ್ಯ ಅವ್ರ ಪರ್ಸನಾಲಿಟಿ ತುಂಬ ಇಷ್ಟ ಆಗುತ್ತೆ, ಬಟ್ ನನಗೇನು ಅವ್ರ ಫೇವ್ರೇಟ್ ಅಲ್ಲ. Shiva Gilli Kavya, what are good and bad qualities of Kavya?
ಅವರ ಪರ್ಸ್ನಾಲಿಟಿ ಮತ್ತು ಅವರ ಪಾಯಿಂಟ್ಸ್ ಎಲ್ಲವೂ ಕೂಡ ಸಖತ್ ಅನ್ಸುತ್ತೆ. ಬಟ್ ಅವರು ಬ್ಯಾಡ್ ಇರೋದು ಏನಪ್ಪ ಅಂದ್ರೆ ಟಾಸ್ಕಲ್ಲಿ ಪ್ರೂವ್ ಮಾಡ್ಕೊಳಕ್ಕೆ ಆಗ್ತಿಲ್ಲ ಅವ್ರ ಕೈಲಿ, ಅಷ್ಟೇ ನನಗನ್ಸುವಂಥದ್ದು. ಹಾಯ್ ಅಣ್ಣ, I meet you. Hi bro, ಯಾರು ತಮ್ಮ ಗೊತ್ತಿಲ್ಲ ಬ್ರೋ ಯಾರು ಅಂತ. ಗೈಸ್ ಓಕೆ, ಟೈಮ್ ಆಯಿತು, ಸಿಗೋಣ ಮತ್ತೆ. ಚಾರ್ಜ್ ಸ್ಟಾಪ್ ಮಾಡಿ ಸಾಕು, ಓಕೆನಾ? Everyone is playing their own game. ಹೌದು, ನಾನು ಅದನ್ನೇ ಹೇಳುವಂಥದ್ದು, ಯಾರ್ದು ತಪ್ಪು ಅಂತ ಹೇಳಕ್ಕೆ ಹೋಗೋದು ಬೇಡ, ಅಂದರೆ ತುಂಬ ನೆಗೆಟಿವ್ ಮಾಡೋದು ಬೇಡ. ರಾಶಿಕಾ ಎಲಿಮಿನೇಟ್ ಆಗಿ ಪಕ್ಕ ಬ್ರೋ. ಏನಕ್ಕೆ ಬ್ರೋ? ರಾಶಿಕಾ ಚೆನ್ನಾಗಿ ಆಡ್ತಿದಾರಲ್ಲ, ನೀವು ಏನು ಮಾಡದೇ ಇರೋರ್ನ ಬಿಟ್ಬಿಟ್ಟು ಚೆನ್ನಾಗಿ ಟಾಸ್ಕ್ ಆಡ್ತಿರೋ ಹುಡುಗಿನ ಆಚೆ ಕಳಿಸ್ಬೇಕು ಅನ್ಕೋತಿದ್ದೀರಾ? ಬ್ರೋ ಗಿಲ್ಲಿದು ಆಟ ಸೂಪರ್, ವೈ ರಘು ಇಗ್ನೋರಿಂಗ್? ಮೇ ಬಿ ಕೆಲವು ವಿಷಯ ಇಷ್ಟ ಆಗ್ತಾರೆ ಅನ್ಸುತ್ತೆ ಅವ್ರಿಗಷ್ಟೇ. ಹಸಿದ ಬಂದ ವ್ಯಕ್ತಿಗೆ ಅನ್ನ ನೀರು ಕೊಡುವುದು ಮನುಷ್ಯತ್ವ. ಗಿಲ್ಲಿ ಕೇಳಿದ್ದು ಸ್ವಲ್ಪ ಸ್ವಲ್ಪ ಅನ್ನ, ಅದು ಚಪಾತಿ ಅನ್ಸುತ್ತೆ ಅದು. ಇರ್ಲಿ ಬಿಡಿ, ಓನ್ಲಿ ಮೆಂಬರ್ಸ್ ಲೈವ್ ಹಾಕಿ ಬ್ರೋ. ಓಕೆ ಸರಿ ಗೈಸ್, ಸಿಗೋಣ ಮತ್ತೆ. ಮತ್ತೆ ಬ್ರೋ ನಾಳೆ ಹಾಕ್ತೀನಿ ಬ್ರೋ, ಇಲ್ಲ ನಾಳೆ ಬರ್ತೀನಿ, ಓಕೆನಾ? ಗಿಲ್ಲಿಗೆ ಆಲ್ರೆಡಿ ಎಲ್ಲ ಕಡೆ ಬ್ಯಾನರ್ ಕಟ್ಔಟ್ ಹಾಕಿ ಡ್ಯಾನ್ಸ್ ಮಾಡ್ತಾರೆ. ಹೌದು, ಕಳಪೆ ರಾಶಿಕಾ ಮತ್ತು ಉತ್ತಮ ಗಿಲ್ಲಿ. ರಾಶಿಕಾ ಕಳಪೆ ಯಾಕೆ ಆಗ್ತಾರೆ? ತುಂಬ ಚೆನ್ನಾಗಿ ಆಡ್ತಾರೆ ಹುಡುಗಿ. ನಿಮ್ಗೆ ಏನೋ ಇಷ್ಟ ಆಗ್ತಿಲ್ಲ ಅಂದ್ಬಿಟ್ಟು ಕಳಪೆ ಕೊಟ್ಬಿಡ್ತೀರಾ? ಆ ಹುಡುಗಿ ಎಫರ್ಟ್ ಏನು ಮ್ಯಾಟ್ರ್ ಆಗಲ್ವಾಗಿರ? ಯೋಚನೆ ಮಾಡಿರಿ, ಓಕೆನಾ? ಸರಿ ಆಯಿತು, ಸಿಗೋಣ, ಬಾಯ್. ಅಂಜಲಿ ಹಾಯ್ ಮಾ ಬ್ರೋ, ದುಬೈಯಿಂದ ನೋಡ್ತಿದ್ದೀನಿ. ರಾಘವೇಂದ್ರ ಅಲ್ಲ bro, thank you so much bro. ಸರಿ ಬ್ರೋ, ಸಿಗೋಣ ಮತ್ತೆ.